ಸಾಮಾಜಿಕ ಸವಲತ್ತು.
ಸರ್ಕಾರಿ ಇಲಾಖೆಗಳಲ್ಲಿರುವ ಸೇವಾ ಸೌಲಭ್ಯಗಳ ಕುರಿತ ಸರಣಿ ಕಾರ್ಯಕ್ರಮ. ಪ್ರಾಯೋಜಕರು Janadhwani ಸಮುದಾಯ ಬಾನುಲಿ ಕೇಂದ್ರ Saragur.
ತಪ್ಪದೇ ಕೇಳಿ ಪ್ರತಿ ಮಂಗಳವಾರ ಬೆಳಿಗ್ಗೆ ಹತ್ತು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಹಾಗೂ ಗುರುವಾರ ಸಂಜೆ ನಾಲ್ಕು ಗಂಟೆ ಮೂವತ್ತು ನಿಮಿಷಕ್ಕೆ.
ಪ್ರೀತಿಯ ಕೇಳುಗರಿಗೆಲ್ಲ ನಮಸ್ಕಾರ. ನೀವು ಕೇಳ್ತಾ ಇದ್ದೀರಾ Janadhwani Radio. ಇದು ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿರುವ ಮೈಸೂರಿನ ಮೊಟ್ಟಮೊದಲ ಸಮುದಾಯ ರೇಡಿಯೋ. ನಾನು ನಿಮ್ಮ ರೇಡಿಯೋ ಗೆಳೆಯ ಶ್ರೀಕಾಂತ್ Saragur. ಎಂದಿನಂತೆ ತಮ್ಮೆಲ್ಲರಿಗೂ ಸಾಮಾಜಿಕ ಸವಲತ್ತು ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರುತ್ತಿದ್ದೇನೆ. ಪ್ರಿಯ ಕೇಳುಗರೆ, ಇಂದಿನ ಸಾಮಾಜಿಕ ಸವಲತ್ತು ಕಾರ್ಯಕ್ರಮದಲ್ಲಿ ಆಹಾರ ಇಲಾಖೆಯ ಸೇವೆಗಳು ಮತ್ತು ಪಡಿತರ ಕಾರ್ಡ್ಗಳಿಗೆ ಸಂಬಂಧಿಸಿದ ಪ್ರಸ್ತುತ ಚಟುವಟಿಕೆಗಳ ಕುರಿತು ಮಾಹಿತಿಯನ್ನು ನೀಡಲು ಇಂದಿನ ಸಾಮಾಜಿಕ ಸವಲತ್ತು ಕಾರ್ಯಕ್ರಮದಲ್ಲಿ ನಮ್ಮೊಂದಿಗಿದ್ದಾರೆ H D Kote ತಾಲೂಕಿನ ಆಹಾರ ಇಲಾಖೆಯ ಆಹಾರ ನಿರೀಕ್ಷಕರಾದ ಶ್ರೀಯುತ ಸಂದೀಪ್ ರವರು. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಇಲಾಖೆಯ ಈ ಎಲ್ಲ ವಿಚಾರಗಳ ಕುರಿತು ಒಂದಿಷ್ಟು ಚರ್ಚೆಯೊಂದಿಗೆ ಮತ್ತಷ್ಟು ಮಾಹಿತಿಯನ್ನು ತಿಳಿದು ಬರೋಣ. ಸರ್, ತಮಗೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ ಸರ್.
ನಮಸ್ಕಾರ.
ಸರ್, ಮೊದಲಿಗೆ ಬಹಳ ಸಂತೋಷ, ತಮ್ಮ ಆಹಾರ ಇಲಾಖೆಯ ವತಿಯಿಂದ ನಮಗೆ ಹಾಗೂ ನಮ್ಮ ಕೇಳುಗ ಮಿತ್ರರಿಗೆ ಒಂದಷ್ಟು ಇಲಾಖೆಯ ಸೇವಾ ಸೌಲಭ್ಯಗಳನ್ನ ಕುರಿತು, ಪಡಿತರ ಕಾರ್ಡ್ಗಳಿಗೆ ಸಂಬಂಧಿಸಿದಂಥ ಪ್ರಸ್ತುತ ಚಟುವಟಿಕೆಗಳ ಕುರಿತು ಮಾಹಿತಿಯನ್ನು ನೀಡಲಿಕ್ಕೆ ಬಂದಿರುವಂಥದ್ದು ಬಹಳ ಸಂತೋಷದ ವಿಚಾರ ಸರ್. ಸರ್, ಮೊದಲಿಗೆ ಒಂದು ಆಹಾರ ಇಲಾಖೆಯ ಪರಿಚಯವನ್ನು ನಮ್ಮ ಕೇಳುಗರಿಗೆ ಮಾಡಿಕೊಡಿ ಸರ್.
ನಮಸ್ತೆ. ಆಹಾರ ಇಲಾಖೆ ಸಮಾಜದ ತಳ ಸಮುದಾಯದ ಬಗ್ಗೆ ಕಾಳಜಿ ಮತ್ತು ಹಸಿವು ಮುಕ್ತ ಕರ್ನಾಟಕ ಮಾಡುವ ಉದ್ದೇಶವೇ ಈ ಇಲಾಖೆಯ ಮಹಾನ್ ಉದ್ದೇಶವಾಗಿದೆ. ಇದರ ಅಡಿಯಲ್ಲಿ ಹಲವಾರು ಚಿಂತನೆಗಳು ಮತ್ತು ಯೋಜನೆಗಳನ್ನು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ತಂದಿರುತ್ತದೆ. ಸಾವಿರದ ಒಂಬೈನೂರ ಎಪ್ಪತ್ತೈದರ ಹಿಂದಿನ ದಿನಗಳಲ್ಲಿ ಕಂದಾಯ ಇಲಾಖೆಯೊಂದಿಗೆ ಒಂದು ಭಾಗವಾಗಿ ಆಹಾರ ಇಲಾಖೆ ಕರ್ತವ್ಯ ನಿರ್ವಹಿಸುತ್ತಿತ್ತು. ತದನಂತರ ಇತರ ಇಲಾಖೆಗಳು ತಮ್ಮ ಕಾರ್ಯ ರೂಪುರೇಷೆ ಅನುಗುಣವಾಗಿ ಪ್ರತ್ಯೇಕ ಇಲಾಖೆಯಾಗಿ ಹೊರಹೊಮ್ಮಿದಂತೆ ಆಹಾರ ಇಲಾಖೆಯೂ ಸಹ ತನ್ನ ಭಾಳಷ್ಟು ಕೆಲಸ ಕಾರ್ಯಗಳನ್ನು ತನ್ನ ಒಡಲಲ್ಲಿ ಇರಿಸಿಕೊಂಡು ನಂತರ ಪ್ರತ್ಯೇಕವಾಗಿ ಕಾರ್ಯನಿರ್ವಹಿಸುತ್ತಿದೆ. ತಾಲೂಕು ಮಟ್ಟದಲ್ಲಿ ಈಗಲೂ ಸಹ ಕಂದಾಯ ಇಲಾಖೆಯ ಜೊತೆಯಲ್ಲೇ ಕಾರ್ಯನಿರ್ವಹಿಸುತ್ತಿದೆ. ಜಿಲ್ಲಾ ಮಟ್ಟಗಳಲ್ಲಿ ಪ್ರತ್ಯೇಕವಾಗಿ ಆಹಾರ ಇಲಾಖೆಯು ಕರ್ತವ್ಯ ನಿರ್ವಹಿಸುತ್ತಿದ್ದು, ಈ ಇಲಾಖೆಯು ಪ್ರತ್ಯೇಕ ಸಚಿವರು, ಪ್ರತ್ಯೇಕ ಕಾರ್ಯದರ್ಶಿಗಳು, ಪ್ರತ್ಯೇಕ ಆಹಾರ ಆಯುಕ್ತರು, ಜಂಟಿ ನಿರ್ದೇಶಕರು, ಜಿಲ್ಲಾ ಮಟ್ಟದಲ್ಲಿ ಉಪನಿರ್ದೇಶಕರು, ಜಂಟಿ ನಿರ್ದೇಶಕರು, ಸಹಾಯಕ ನಿರ್ದೇಶಕರು ಕರ್ತವ್ಯ ನಿರ್ವಹಿಸುತ್ತಿದ್ದಾರೆ. ಪರಿಶೀಲನಾಧಿಕಾರಿಗಳಾಗಿ ತಾಲೂಕು ಮಟ್ಟದಲ್ಲಿ ಆಹಾರ ಶಿರಸ್ತೇದಾರರು ಹಾಗೂ ಆಹಾರ ನಿರೀಕ್ಷಕರು ತಮ್ಮದೇ ಆದ ಕಾರ್ಯಗಳನ್ನು ನಿರ್ವಹಿಸುತ್ತಿದ್ದಾರೆ.
ಸರ್, ಹಾಗಿದ್ರೆ ಈ ಆಹಾರ ಇಲಾಖೆಯ ಪ್ರಮುಖ ಗುರಿ ಉದ್ದೇಶಗಳು ಏನೇನು ಸರ್?
ಆಹಾರ ಇಲಾಖೆಯ ಪ್ರಮುಖ ಗುರಿ ಮತ್ತು ಉದ್ದೇಶ ಏನಂದರೆ ಬಡತನ ನಿರ್ಮೂಲನೆ. ಬಡತನ ನಿರ್ಮೂಲನೆ ಮಾಡೋದೇ ನಮ್ಮ ಗುರಿ. ನ್ಯಾಯಬೆಲೆ ಅಂಗಡಿ ಮೂಲಕ ಪಿ ಒ ಎಸ್ ವ್ಯವಸ್ಥೆಯಡಿ ಆಧಾರ್ ದೃಢೀಕರಣ ಮೂಲಕ ಆಹಾರ ಪಡಿತರ ಧಾನ್ಯ ವಿತರಣೆಯನ್ನು ಪಾರದರ್ಶಕವಾಗಿ ನಿರ್ವಹಣೆ ಮಾಡುವುದೇ ನಮ್ಮ ಮೊದಲ ಗುರಿ.
ಆಹಾರ ಧಾನ್ಯಗಳನ್ನು ವಿತರಣೆ ಮೂಲಕ ಕಡು ಬಡವರು, ಬಡವರು ಹಾಗೂ ನಗರ ಮತ್ತು ಗ್ರಾಮೀಣ ಜನರಲ್ಲಿ ಅಸಮಾನತೆ ನಿವಾರಿಸುವುದು. ನಿರ್ದಿಷ್ಟ ಶೋಷಿತ ಸಮುದಾಯಗಳಿಗೆ ಅಂದರೆ P V T G, tribal ಇವರಿಗೆ ಆಹಾರ ಭದ್ರತೆ ಒದಗಿಸೋದು. ಮುಖ್ಯವಾಗಿ ಬಡತನ ರೇಖೆಗಿಂತ ಕೆಳಗಿರುವ ಕುಟುಂಬಗಳಿಗೆ ಆಸರೆಯಾಗಿ ಕಾರ್ಯನಿರ್ವಹಿಸುವುದು. ಎಲ್ಲ ವರ್ಗದ ಕುಟುಂಬಗಳಿಗೆ ಆಹಾರ ಭದ್ರತೆ ಮತ್ತು ಅಗತ್ಯ ವಸ್ತುಗಳ ಬೆಲೆ ನಿಯಂತ್ರಣ, ಆಹಾರ ಖಾತ್ರಿ ಪ್ರಮುಖ ಗುರಿ. ಲೆವಿ ಸಂಗ್ರಹಣೆ, ಕನಿಷ್ಠ ಬೆಂಬಲ ಯೋಜನೆಯಡಿ ರೈತರಿಗೆ ರಾಗಿ ಖರೀದಿ ಮಾಡೋದಿರ್ಬೋದು, ಜೋಳ ಖರೀದಿ ಮಾಡೋದಿರ್ಬೋದು, ಈ ರೀತಿಯ ಜನಪರ ಯೋಜನೆಗಳನ್ನು ಜಾರಿಗೊಳಿಸುವುದು. ಇದು ಆಹಾರ ಇಲಾಖೆಯ ಮುಖ್ಯ ಗುರಿ
ಗುರಿ ಉದ್ದೇಶಗಳು. ಸರ್, ಹಾಗಿದ್ರೆ ಪ್ರಸ್ತುತ ತಾಲೂಕಿನಲ್ಲಿರುವಂತಹ ಆಹಾರ ಪಡಿತರ ಫಲಾನುಭವಿಗಳ ಅಂಕಿಅಂಶ ಹೇಗಿದೆ ಸರ್?
ಪ್ರಸ್ತುತ H D Kote ತಾಲೂಕಿನಲ್ಲಿ ಮೂರು ಥರದ ಪಡಿತರ ಚೀಟಿಗಳಿದೆ. ಮೊದಲನೇದಾಗಿ anthyodaya ಪಡಿತರ ಚೀಟಿ. ಇದರಲ್ಲಿ ಐದು ಸಾವಿರದ ಆರುನೂರ ನಲವತ್ತೆರಡು ಪಡಿತರ ಚೀಟಿಗಳಿದ್ದು, ಇದರಲ್ಲಿ ಇಪ್ಪತ್ನಾಲ್ಕು ಸಾವಿರದ ನೂರ ನಲವತ್ತ್ಮೂರು ಫಲಾನುಭವಿಗಳು ಇದ್ದಾರೆ. ಎರಡನೇದಾಗಿ bpl ಕಾರ್ಡು, ಏನು ಪಿ ಎಚ್ ಎಚ್ ಅಂತೀವಿ, bpl ಕಾರ್ಡ್ ಇದೆಯಲ್ಲ, ಅದು ನಲವತ್ತಾರು ಸಾವಿರದ ಇನ್ನೂರ ಮೂವತ್ತೆರಡು ಪಡಿತರ ಚೀಟಿಗಳು. ಅದರಲ್ಲಿ ಸದಸ್ಯರು ಬಂದು ಒಂದು ಲಕ್ಷದ ನಲವತ್ತೊಂದು ಸಾವಿರದ ಏಳ್ನೂರ ಅರವತ್ತಾರು ಸದಸ್ಯರು. ಮೂರನೇದಾಗಿ A P L. A P L ಪಡಿತರ ಚೀಟಿಯಲ್ಲಿ ಎರಡು ಸಾವಿರದ ನಾನ್ನೂರ ನಲವತ್ತೊಂಬತ್ತು ಪಡಿತರ ಚೀಟಿಗಳಿದ್ದು ಆರು ಸಾವಿರದ ಆರುನೂರ ಐವತ್ತೊಂಬತ್ತು ಸದಸ್ಯರು ಪ್ರಸ್ತುತ ಚಾಲ್ತಿಯಲ್ಲಿದ್ದಾರೆ. ಇದು ಪ್ರತಿ ತಿಂಗಳು ಕಾಲ ಕಾಲಕ್ಕೆ ಚೇಂಜ್ ಆಗ್ತಾ ಇರುತ್ತೆ. ಡಿಲೀಷನ್ ಮಾಡೋದು ಮತ್ತು ಹೊಸದಾಗಿ ಸೇರ್ಪಡೆ ಮಾಡೋದ್ರಿಂದ ಪ್ರತಿ ತಿಂಗಳು ಈ ಅಂಕಿಅಂಶ ಬದಲಾವಣೆ ಆಗ್ತಾ ಇರುತ್ತೆ.
ಸರ್, ಹಾಗಿದ್ರೆ ಈಗ ತಾವು ಈ ಮೂರು ರೀತಿಯ ಪಡಿತರ ಕಾರ್ಡ್ಗಳ ವಿಧಗಳನ್ನು ತಿಳಿಸಿದ್ರಿ ಸರ್. ಅದರಲ್ಲಿ ಬಹುಸಂಖ್ಯಾತವಾಗಿ ನಾವು ನೋಡ್ತು ಅಂದರೆ bpl ಕಾರ್ಡ್, ಏನೋ ಬಿಲೋ ಪಾವರ್ಟಿ ಲೈನ್ ಅಂತ ಏನು ಕಂಡಿರ್ತೀವಿ, ಆ ಕಾರ್ಡ್ ಹೆಚ್ಚಿನದಾಗಿ ನಮ್ಮ ತಾಲೂಕಿನಲ್ಲಿ ಕಂಡುಬರೋದ್ರಿಂದ ಈ ಕಾರ್ಡನ್ನು ಹೊಂದೋದ್ರಿಂದ ಇರುವಂಥ ಸೇವಾ ಸೌಲಭ್ಯಗಳು ಬೇರೆ ಬೇರೆ ಯಾವ ರೀತಿಯ ಸೇವಾ ಸೌಲಭ್ಯಗಳು ದೊರೆಯುತ್ತೆ ಸರ್?
ಹೌದು, ಹೌದು, ನೋಡಿ, ಒಂದು ಪಡಿತರ ಚೀಟಿ ಇದ್ದರೆ ಬಡವನೊಬ್ಬ ಬದುಕಿದಂತೆ ಎಂಬ ನುಡಿಯಂತೆ ಪಡಿತರ ಚೀಟಿಯು ಪ್ರತಿ ಮನೆಯ ದೇವರಾಗಿ ಪರಿಗಣಿಸಿದೆ. ಒಂದು ಪಡಿತರ ಚೀಟಿ ಇದ್ದರೆ ಬಡವನೊಬ್ಬ ಬದುಕಿದಂತೆ. ಇದರಲ್ಲಿ ಅನೇಕ ಯೋಜನೆಗಳು ನಾಗರಿಕ ದೊರಕುತ್ತದೆ. ಮುಖ್ಯವಾಗಿ ಈ bpl ಕಾರ್ಡು ಏನಕ್ಕೆ ಕೇಳ್ತಾರೆ ಅಂದರೆ ಆಸ್ಪತ್ರೆಗಳಿಗೆ. ಇವತ್ತು ಹಾಸ್ಪಿಟ್ಲಿಗೆ ಹೋದರೆ ಎಷ್ಟು ಖರ್ಚಾಗುತ್ತೆ ಅನ್ನೋ ಗೊತ್ತಿರುತ್ತೆ, ಬಿಲ್ಗಳು. ಮುಖ್ಯವಾಗಿ ಕ್ಯಾನ್ಸರು, ಹೃದಯ ಶಸ್ತ್ರಚಿಕಿತ್ಸೆ ಅಂತಹ ಅನೇಕ ಕಾಯಿಲೆಗಳಿಗೆ ಸಂಬಂಧಿಸಿದಂತೆ ಆಸ್ಪತ್ರೆಗಳಲ್ಲಿ ಉಚಿತವಾಗಿ ಚಿಕಿತ್ಸೆ ಸಹ ಪಡಿತರ ಚೀಟಿ ಹೊಂದಿದವರಿಗೆ ನೀಡಲಾಗ್ತಿದೆ. ಇದರ ಜೊತೆಗೆ ಪಂಚಾಯತಿಗಳಲ್ಲಿ ದೊರಕುವ ಮನೆ ಇರ್ಬೋದು, ಬಾತ್ರೂಮ್ ಕಟ್ಟಲಿಕ್ಕೆ ಸಬ್ಸಿಡಿ ಇರ್ಬೋದು, ಮತ್ತು ಬ್ಯಾಂಕ್ಗಳಲ್ಲಿ ಈ ಗೃಹಲಕ್ಷ್ಮಿ ಯೋಜನೆಗಳ ಜಾರಿ ಮಾಡಲಿಕ್ಕೆ ಇರ್ಬೋದು. ಅದಕ್ಕೂ ಪ್ರತಿಯೊಂದಕ್ಕೂ ration card ಬೇಕು. ಇವನ್ನು ಮರಣ ದೃಢೀಕರಣ ಪತ್ರ ತಗೋಬೇಕಾದ್ರೂ ಪಡಿತರ ಚೀಟಿ ಕೇಳ್ತಾರೆ, ಮಗು ಜನನ ಪ್ರಮಾಣ ಪತ್ರ ತಗೋಬೇಕಾದ್ರೂ ಪಡಿತರ ಚೀಟಿ ಬೇಕು.
ಆಮೇಲೆ ವೃದ್ಧಾಪ್ಯ ವೇತನ, ವಿಧವಾ ವೇತನ, ಆಮೇಲೆ ಅಂಗವಿಕಲ ವೇತನ ಇರ್ಬೋದು, ಎಲ್ಲ ಥರ ಪ್ರತಿ ಇಲಾಖೆಯಲ್ಲೂ ಇದು ಒಂದು ಅಂತಲ್ಲ, ಈವನ್ ಕೃಷಿ ಇಲಾಖೆ, ತೋಟಗಾರಿಕೆ ಇಲಾಖೆ, ಸರ್ಕಾರದ ಯಾವುದೇ ಇಲಾಖೆಗೆ ಹೋದರೂ ಪಡಿತರ ಚೀಟಿನೇ ಮೊದಲು ಕೇಳೋದು, bpl ಕಾರ್ಡ್ ಇದೆಯಾ?
ಹ್ಞೂ ಹ್ಞೂ ಹಾಂ,
ಹಾಂ, ಅದರಿಂದ ಸರ್ಕಾರದ ಎಲ್ಲ ಯೋಜನೆಗಳಿಗೂ bpl ಕಾರ್ಡ್ ಬೇಕೇ ಬೇಕು, ಕಡ್ಡಾಯವಾಗಿ ಬೇಕು.
ಕಡ್ಡಾಯವಾಗಿ ಬೇಕಾಗುತ್ತೆ. ಹ್ಞೂ ಸರ್, ಹೇಗಿದ್ರೆ ಒಂದು ಕುಟುಂಬ ಹೊಸದಾಗಿ ration card ಮಾಡಿಸ್ಬೇಕು, ಅದರಲ್ಲಿ ನಾನು ಸೇವಾ ಸೌಲಭ್ಯಗಳನ್ನ ಪಡ್ಕೋಬೇಕು ಅಂತ ಗುರಿಯನ್ನು ಇಟ್ಕೊಂಡು ಹೊಸದಾಗಿ ration ಕಾರ್ಡ್ಸ್ ಮಾಡಿಸೋ ನಿಟ್ಟಿನಲ್ಲಿ ಏನೇನೆಲ್ಲ ಅಗತ್ಯ ದಾಖಲಾತಿಗಳು, ಏನೇನೆಲ್ಲ ಕ್ರಮಗಳನ್ನು ಕೈಗೊಳ್ಳಬೇಕಾಗುತ್ತೆ ಸರ್?
ಹೊಸದಾಗಿ ಪಡಿತರ ಚೀಟಿ ಮಾಡಿಸುವವರು ಮೊದಲನೇದಾಗಿ ಅವರು ಆಧಾರ್ ಕಾರ್ಡ್ ಇರಬೇಕು, ಮೋಸ್ಟ್ ಇಂಪಾರ್ಟೆಂಟ್.
ಹ್ಞೂ ಹ್ಞೂ
ಆಧಾರ್ ಕಾರ್ಡ್ ಇರಬೇಕು, ಅದು ಮೊಬೈಲ್ ನಂಬರ್ ಲಿಂಕ್ ಆಗಿರಬೇಕು, ಮತ್ತು ಅಪ್ಡೇಟ್ ಮಾಡ್ಕೊಂಡಿರಬೇಕು.
ಹ್ಞೂ
ಈಗ ಕೆಲವರು ಏನಾಗಿದೆ ನೋಡಿ, ಈಗ ನಮ್ಗೆ ಗೊತ್ತಿರಂಗೆ ಇಲ್ಲಿ ಬಂದಮೇಲೆ ಈ ಮೊನ್ನೆ ಟ್ರೈಬಲ್ದು ಪಿ ವಿ ಟಿ ಜಿದೆಲ್ಲ ಮಾಡಿಕೊಟ್ವಿ ಕಾರ್ಡುಗಳು.
ಹ್ಞೂ ಹ್ಞೂ
ಅವರು ಆಧಾರ್ ಕಾರ್ಡ್ ಯಾವಾಗ ಬಂದಿತ್ತು ಸ್ಟಾರ್ಟಿಂಗು ಹೊಡೆಸಿದ್ರಲ್ಲ, ಅದಾದಮೇಲೆ ಅಪ್ಡೇಟೇ ಮಾಡ್ಕೊಂಡಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ನೋಡಿದ್ರೆ ಅವ್ರ ಮಗು ಆಗಿದ್ದಾಗ ಹೊಡೆದಿರ್ತಾರಲ್ಲ, ಈಗ ಈಗ ಇಪ್ಪತ್ತೈದು ವರ್ಷ ಆಗಿದೆ, ಅವ್ರು ಹತ್ತು ವರ್ಷ ಇದ್ದಾಗ ಆಧಾರ್ ಕಾರ್ಡ್ ಹೊಡೆದಿದ್ದಾರೆ, ಅಪ್ಡೇಟೇ ಮಾಡ್ಕೊಂಡಿಲ್ಲ.
ಫೋಟೋ. ಹ್ಞೂ ಹ್ಞೂ ಹ್ಞೂ
ಆ ಥರ ಆದಾಗ ಆಧಾರ್ ಕಾರ್ಡ್ಗಳು ನವೀಕರಣ ಮಾಡ್ಕೊಳ್ಳಿಲ್ಲ ಅಂದರೆ ಏನಾಗುತ್ತೆ, ಭಯ ಬರಲ್ಲ, ಆಗ ಅರ್ಜಿ ಹಾಕ್ಲಿಕ್ಕಾಗಲ್ಲ.
ಹ್ಞೂ ಹ್ಞೂ
ಹಾಗಾಗಿ ಸರ್ಕಾರ ಗುರುತಿಸಿರುವಂತಹ ಆಹಾರ ಇಲಾಖೆ ಗುರುತಿಸಲಾದ ಕರ್ನಾಟಕವನ್ನಿರ್ಬೋದು, ಗ್ರಾಮವನ್ನು, ಸೇವಾ ಕೇಂದ್ರಗಳಿರ್ಬೋದು, ಇಂಥ ಕೇಂದ್ರಗಳಿಗೆ ಹೋಗಿ ಅವರು ಅರ್ಜಿ ಸಲ್ಲಿಸಬೇಕಾಗ್ತದೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಮುಖ್ಯವಾಗಿ ಆಧಾರ್ ಕಾರ್ಡು ಮತ್ತು ಮನೆಯ ಮುಖ್ಯಸ್ಥರ ಆದಾಯ ದೃಢೀಕರಣ ಪತ್ರ. ಆದಾಯ ದೃಢೀಕರಣ ಪತ್ರ ಇರಲೇಬೇಕು. ಒಂದು, ಅದು ಚಾಲ್ತಿಯಲ್ಲಿರಬೇಕು.
ಹ್ಞೂ
ಕೆಲವು ಏನಾಗಿದೆ, ಐದು ವರ್ಷ ಅದರದ್ದು ಅವಧಿ ಮುಗ್ದೋಗಿರುತ್ತೆ. ಅವಧಿ ಮುಗ್ದೋಗಿ ಅವರು ಅದನ್ನು ಹಳೇದೇ ತಂದಿರ್ತಾರೆ.
ಹ್ಞೂ
ಈಗ ಎರಡು ಸಾವಿರದ ಹದಿನೈದರಲ್ಲಿ ಯಾವಾಗಲೂ ಮಾಡ್ಸಿರೋದು, ಅದಾಗಲ್ಲ. ಇವತ್ತಿನ ಐದು ವರ್ಷ ಏನು ಚಾಲ್ತಿ ಇರುತ್ತೆ, ಐದು ವರ್ಷ ಚಾಲ್ತಿ ಇರೋಂಥ ಆದಾಯ ದೃಢೀಕರಣ ಪತ್ರ ಮತ್ತು ಆಧಾರ್ ಕಾರ್ಡ್ ಇದ್ದು ಕುಟುಂಬದ ಎಲ್ಲರೂ ಹೋಗಿ ಸೇವಾ ಕೇಂದ್ರಗಳಲ್ಲಿ ಅರ್ಜಿ ಸಲ್ಲಿಸಬೇಕಾಗುತ್ತೆ.
ಹ್ಞೂ
ನಂತರ ಅವರು ಅರ್ಜಿ ಸಲ್ಲಿಸಿದ ಮೇಲೆ ಅದು ನಮ್ಮ ಆಹಾರ ನಿರೀಕ್ಷಕರ ಲಾಗಿನ್ ನಾವು ಸ್ವೀಕೃತಿ ಮಾಡ್ಕೋತೀವಿ.
ಹ್ಞೂ
ಸ್ವೀಕೃತಿ ಮಾಡಿ ಅವರು ಅರ್ಹರ ಅನರ್ಹರ ಅಂತೇಳಿ ಅದನ್ನು ನಾವು ಸ್ಥಳ ಪರಿಶೀಲನೆ ಮಾಡಿ ಅದನ್ನು ಅರ್ಜಿಗಳನ್ನ ಪ್ರಕ್ರಿಯೆಗೊಳಿಸಿ ಸ್ಥಳ ಮಹಜರು ಮಾಡಿ ಅಗತ್ಯ ದಾಖಲಾತಿಗಳನ್ನ ಪರಿಶೀಲನೆ ಮಾಡಿ ಅವ್ರಿಗೆ ಕಾರ್ಡ್ ಕೊಡುವಂಥ ವ್ಯವಸ್ಥೆ ಮಾಡ್ತೀವಿ.
ಹ್ಞೂ ಹ್ಞೂ ಸರ್, bpl ಕಾರ್ಡನ್ನು ಹೊಂದಬೇಕು ಅಂದರೆ ವಾರ್ಷಿಕ ಆದಾಯದ ಮಿತಿ ಏನಿರುತ್ತೆ ಸರ್?
ಇದೆ ಇದೆ. ಅವರು ಕುಟುಂಬದ ವಾರ್ಷಿಕ ವರಮಾನ ಒಂದು ಲಕ್ಷದ ಇಪ್ಪತ್ತು ಸಾವಿರ ಅಂದರೆ ಒಂದು ಲಕ್ಷದ ಇಪ್ಪತ್ತು ಸಾವಿರ ಒಳಗಡೆ ಇರಬೇಕು ಕುಟುಂಬ ವಾರ್ಷಿಕ.
ಹ್ಞೂ
ಆಮೇಲೆ ಆದಾಯ ತೆರಿಗೆ ಮತ್ತು ಸೇವಾ ತೆರಿಗೆಗಳ ಪಾವತಿದಾರ ಆಗಿರಬಾರ್ದು.
ಆಗಿರಬಾರ್ದು.
ಮೂರನೇದಾಗಿ ಸರ್ಕಾರಿ ನೌಕರರು, ಸರ್ಕಾರಿ ಪ್ರಾಯೋಜಿತ ಸರ್ಕಾರಿ ಸ್ವಾಮ್ಯದ ಸಂಸ್ಥೆಗಳು, ಮಂಡಳಿಗಳು, ನಿಗಮಗಳು ಇತ್ಯಾದಿಲಿ ಇರಬಾರ್ದು, ಕುಟುಂಬದಲ್ಲಿ ಯಾರೂ ಇರಬಾರ್ದು.
ಹ್ಞೂ ಹ್ಞೂ
ಆ ನಂತರ ಗ್ರಾಮೀಣ ಪ್ರದೇಶದಲ್ಲಿ ಮೂರು ಹೆಕ್ಟೇರ್ಗಿಂತ ಒಣಭೂಮಿ ಇರ್ಬೋದು, ನೀರಾವರಿ ಭೂಮಿ ಇರ್ಬೋದು, ಅವು ಹೊಂದಿರಬಾರ್ದು.
ಹ್ಞೂ ಹ್ಞೂ
ಇಷ್ಟು bpl ಕಾರ್ಡ್ನ ಹೊಂದಲಿಕ್ಕೆ ಮಾನದಂಡಗಳಿದೆ.
ಹ್ಞೂ ಹ್ಞೂ ಸರ್, ಈಗ ಹೊಸದಾಗಿ ಈ bpl ಪಡಿತರ ಕಾರ್ಡನ್ನು ಮಾಡಿಸ್ಕೊಳ್ಳಿಕ್ಕೆ ಅಪ್ಲೈ ಮಾಡಿದ ಎಷ್ಟು ದಿನಗಳಲ್ಲಿ ಕಾರ್ಡ್ ಸಿಗುತ್ತೆ ಸರ್?
ಈಗ ಮೊದಲೆಲ್ಲ ಏನಾಗ್ತಿತ್ತು, bpl ಕಾರ್ಡ್ ಅರ್ಜಿ ಹಾಕಿದ್ರೆ ತಕ್ಷಣ ಕೂಡ ಅವಕಾಶ ಇತ್ತು.
ಹ್ಞೂ
ಇತ್ತೀಚೆಗೆ ಏನಾಗಿದೆ, ಕಾರ್ಡ್ಗಳ ಸಂಖ್ಯೆ ಜಾಸ್ತಿ ಆಗಿದೆ.
ಹ್ಞೂ
ಅಂದರೆ ಗ್ರಾಮೀಣದಲ್ಲಿ ಎಪ್ಪತ್ತೈದು ಪರ್ಸೆಂಟು ಮತ್ತು ನಗರ ಪ್ರದೇಶದಲ್ಲಿ ಐವತ್ತು ಪರ್ಸೆಂಟ್ ಮೀರಬಾರ್ದು ಅನ್ನೋದಿಲ್ಲ, ಅದು ಮೀರಿ ಜಾಸ್ತಿ ಆಗಿರೋದ್ರಿಂದ ಸದ್ಯಕ್ಕೆ ಸರ್ಕಾರ ಹೊಸ ಪಡಿತರ ಚೀಟಿಗಳನ್ನ ನೀಡ್ತಾ ಇಲ್ಲ. ಅದಕ್ಕೇನು ಮಾಡಿದ್ದಾರೆ ಅಂದರೆ ತಿದ್ದುಪಡಿಗೆ ಅವಕಾಶ ಕೊಟ್ಟಿದ್ದಾರೆ. ಅಂದರೆ ಈಗ ಅವರು ಜೊತೆಲೇ ಇರ್ತಾರೆ, ತಂದೆ ತಾಯಿ ಜೊತೆಲೇ ಇರ್ತಾರೆ, ಮಕ್ಕಳು ಮಾತ್ರ ಅಂದರೆ ಸಪ್ರೇಟ್ ಆಗಿರಲ್ಲ. ಅವ್ರು ಮದುವೆ ಆದ ತಕ್ಷಣ ಸಪ್ರೇಟ್ ಮಾಡ್ಕೋಬೇಕು ಅನ್ನೋದು ಅವರ ಕಾನ್ಸೆಪ್ಟು. ಮದುವೆ ಆದ ತಕ್ಷಣ ನಮ್ಗೆ ಬೇರೆ ಕಾರ್ಡ್ ಬೇಕು ಅಂತ. ಅದು ಏನಾಗುತ್ತೆ, ಕುಟುಂಬ ಸಂಖ್ಯೆ ಒಂದೇ ಇರುತ್ತೆ, ಪಡಿತರ ಚೀಟಿ ಎರಡು ಮೂರು ಆಗ್ತಾ ಇದೆ. ಈ ಥರ ಆಗಿ ಜಾಸ್ತಿ ಆಗಿರೋದ್ರಿಂದ, ಅದ್ರ ಸಂಖ್ಯೆ ಜಾಸ್ತಿ ಆಗಿರೋದ್ರಿಂದ ನಮಗೆ ಕೇಂದ್ರ ಸರ್ಕಾರದಿಂದ ಅದ್ರದ್ದು ಸಬ್ಸಿಡಿ ಬರಲ್ಲ. ಅದು ಏನು ಎಪ್ಪತ್ತೈದು ಪರ್ಸೆಂಟ್ ಇದೆ ಅಷ್ಟಕ್ಕೆ ಬರೋದು. ಆ ನಿಟ್ಟಿನಲ್ಲಿ ಸ್ವಲ್ಪ ಪಡಿತರ ಚೀಟಿಗಳನ್ನ ಕೊಡೋದನ್ನ ನಿಲ್ಲಿಸಿದ್ದಾರೆ. ಮತ್ತು ಅನರ್ಹ ಪಡಿತರ ಚೀಟಿಗಳನ್ನ ಕಂಡು ಹಿಡಿದು ಅದು ಮಾಡಬೇಕಾಗಿ ಅದನ್ನ ಸದ್ಯಕ್ಕೆ ಪರಿಶೀಲನೆ ನಡೀತಾ ಇರೋದ್ರಿಂದ ಈಗ ಪ್ರಸ್ತುತ ಹೊಸ ಪಡಿತರ ಚೀಟಿ ಕೊಡ್ತಾ ಇಲ್ಲ.
ಸರ್, ಹಾಗಿದ್ರೆ ಈಗ ಪಡಿತರ ಕಾರ್ಡ್ನಲ್ಲಿ ಇರುವಂಥ ಹೆಸರು ಬದಲಾವಣೆ ಆಗಿರ್ಬೋದು ಅಥವಾ ಮೊಬೈಲ್ ಸಂಖ್ಯೆ ಬದಲಾಯಿಸೋದಾಗಿರ್ಬೋದು, ಏನಾದರೂ ಬದಲಾವಣೆ ಕುರಿತಂತೂ ಆ ಕಾರ್ಡ್ನಲ್ಲಿ ಮಾಡಿಸ್ಬೇಕಂತ ಸಂದರ್ಭದಲ್ಲಿ ಎಲ್ಲಿ ಇದಕ್ಕೆಲ್ಲ ತಿದ್ದುಪಡಿಯನ್ನು ಮಾಡಲಾಗುತ್ತೆ, ಇಲ್ಲ ನೇರವಾಗಿ ಇಲಾಖೆಗೆ ಬರಬೇಕಾಗುತ್ತಾ?
ಪಡಿತರ ಚೀಟಿಲಿ ಬದಲಾವಣೆ ಅಂದರೆ ಹೆಸರು ಸೇರ್ಪಡೆ ಇರ್ಬೋದು, ಹೊಸದಾಗಿ ಈಗ ಮಕ್ಕಳು ಹುಟ್ಟಿರುತ್ತೆ ಅದಕ್ಕೆ ಸೇರ್ಪಡೆ ಇರ್ಬೋದು, ಇಲ್ಲ ಮದುವೆಯಾಗಿ ಅವ್ರ ಗಂಡ ಮನೆಗೆ ಬಂದಿರ್ತಾರೆ, ಇಲ್ಲ ಹೆಸರು ಕೈ ಬಿಟ್ಟು ಹೋಗಿರ್ಬೋದು. ಈ ಥರ ಹೆಸರುಗಳನ್ನ ಸೇರಿಸಲಿಕ್ಕೆ ಆಹಾರ ಇಲಾಖೆ ಗುರುತಿಸಿರುವಂತಹ ಕರ್ನಾಟಕವನ್ನು, ಗ್ರಾಮವನ್ನು, ಸೇವಾ ಕೇಂದ್ರ ಅಥವಾ ತಾಲೂಕು ಕಚೇರಿಗಾದರೂ ಸರಿ, ಇಲ್ಲಿ ಅವರು ಮುಖ್ಯವಾಗಿ ಬರಬೇಕಾಗುತ್ತೆ. ಅವರು ಏನು ತರಬೇಕು ಅಂದರೆ ಆಧಾರ್ ಕಾರ್ಡ್ ಮೇಯ್ನ್, ಆವಾಗಲೇ ಹೇಳ್ದಂಗೆ ಆಧಾರ್ ಕಾರ್ಡ್ ಇರಬೇಕು. ಅದರಲ್ಲಿ ಆರು ವರ್ಷದ ಒಳಗಿರೋ ಮಕ್ಕಳಿಗೆ ಮೊಬೈಲ್ ನಂಬರು ಇರುತ್ತೆ. ಅದೇನಾಗುತ್ತೆ, ಈ ಆಧಾರ್ ಕಾರ್ಡ್ ಮಾಡಿಸಿದಾಗ ಮೊಬೈಲ್ ನಂಬರು ಯಾವುದೋ ಒಂದು ಕೊಟ್ಟಿರ್ತಾರೆ, ತದನಂತರ ಮೊಬೈಲ್ ನಂಬರ್ ಸಿಮ್ಮ ಚೇಂಜ್ ಮಾಡ್ಕೋತಾರೆ, ಬಟ್ ಆಧಾರ್ ಕಾರ್ಡಲ್ಲಿ ಚೇಂಜ್ ಮಾಡಿಸ್ಕೊಂಡಿರಲ್ಲ. ಆವಾಗ ಇಲ್ಲಿ ಎಂಟ್ರಿ ಮಾಡೋಕೆ ಬಂದಾಗ ಒ ಟಿ ಪಿ, ಯಾಕಂದರೆ ಆರು ವರ್ಷದ ಒಳಗಿನ ಮಕ್ಕಳಿಗೆ ಬಯೋ ಮಂತ್ರ ಬರಲ್ಲ, ಅಂದರೆ ಬಯೋಮೆಟ್ರಿಕ್ ತೊಗೊಳ್ಲಿಕ್ಕಾಗಲ್ಲ, ಅವ್ರು ಒ ಟಿ ಪಿ ಮೇಲೆ ಸೇರಿಸ್ಬೇಕಾಗುತ್ತೆ. ಹಾಗಾಗಿ ಆ ಮೊಬೈಲು ಸಿಮ್ ಇರೋಂಥವು ಚಾಲ್ತಿಲಿರಬೇಕು, ಕರೆನ್ಸಿ ಹಾಕ್ಸ್ಕೊಂಡಿರ್ಬೇಕು, ಮತ್ತು ಸೇರ್ಪಡೆಗೆ ಅವ್ರು ಬರುವಾಗ ಆ ಮೊಬೈಲ್ ತರಬೇಕು. ಮುಖ್ಯವಾಗಿ ಆರು ವರ್ಷ ಮೇಲ್ಪಟ್ಟ ಮಕ್ಕಳಿಗಿರ್ಬೋದು, ಇಲ್ಲ ಮಹಿಳೆಯರಿಗಿರ್ಬೋದು, ಇಲ್ಲ ಮದುವೆಯಾಗಿ ಬಂದಿರೋಂತಹ ಸೊಸೆ, ಆ ಥರ ಸೇರಿಸ್ಲಿಕ್ಕೆ ಅವರು ತಂದೆ ಮನೆ ಕಾರ್ಡ್ ಇತ್ತು ಅಂದ್ಕೊಳ್ಳಿ, ಉದಾಹರಣೆಗೆ ಹುಣಸೂರಲ್ಲಿ ಇರ್ತಾರೆ ಅವರು, ಇಲ್ಲಿಗೆ ಕೋಟೆಗೆ ಮದುವೆ ಮಾಡ್ಕೊಂಬರ್ತಾರೆ. ಅವಾಗ ಆಧಾರ್ ಕಾರ್ಡು ಇಲ್ಲಿ ಅಡ್ರೆಸ್ ಚೇಂಜ್ ಆಗಿರ್ಬೇಕು ಫಸ್ಟು. ತದನಂತರ ಆದಾಯ ದೃಢೀಕರಣ ಪತ್ರನ ಇಲ್ಲಿ ಅಡ್ರೆಸ್ಸಿಗೆ ಮಾಡಿಸ್ಬೇಕು, ಮತ್ತು ತಂದೆ ಮನೆ ಕಾರ್ಡಲ್ಲಿ ಹೆಸರು ಡಿಲೀಟ್ ಮಾಡಿಸಿರ್ಬೇಕು. ಅಲ್ಲಿ ಕಾರ್ಡಿದ್ದು ಇಲ್ಲಿ ಹೊಸ್ದಾಗಿ ಸೇರಿಸ್ಕೊಳ್ಳಿಕ್ಕೆ ಹೋದರೆ ಆಗಲ್ಲ, ಮೊದಲು ಅಲ್ಲಿ ಡಿಲೀಟ್ ಮಾಡಿಸಿರ್ಬೇಕು. ಡಿಲೀಟ್ ಮಾಡಿಸಿ ಇಲ್ಲಿಗೆ ದಾಖಲಾತಿ ಸಮೇತ ಬಂದರೆ, ದಾಖಲಾತಿಗಳು ಕರೆಕ್ಟಾಗಿದ್ದರೆ ಐದರಿಂದ ಹತ್ತು ಹದಿನೈದು ನಿಮಿಷದಲ್ಲಿ ಅವ್ರ ಕಾರ್ಡ್ ಸೇರ್ಪಡೆ ಮಾಡಿ ಅನುಮೋದನೆ ಮಾಡಿಕೊಡ್ತೀವಿ. ಮತ್ತು ಸೇವಾ ಕೇಂದ್ರ ಅಥವಾ ಕಂಪ್ಯೂಟರ್ ಸೆಂಟ್ರಿಗೆ ಹೋಗಿ ಅವ್ರ ಮೊಬೈಲು ಆಧಾರ್ ಏನು ಒ ಟಿ ಪಿ ಇರುತ್ತಲ್ಲ, ಅದನ್ನು ನೀಡಿ ಅವರು ಕಾರ್ಡ್ನ ಪ್ರಿಂಟ್ನ ತಗೋಬೋದು, ಒಂದೇ ದಿನದಲ್ಲಿ ತಗೋಬೋದು ತಿದ್ದುಪಡಿದು. ಮುಖ್ಯವಾಗಿ ಅವರು ದಾಖಲಾತಿಗಳನ್ನ ಜೋಡಿಸ್ಕೊಂತ ಇರಬೇಕು.
ಅಂದರೆ ಯಾವುದೇ ತಿದ್ದುಪಡಿ ಆಗಿರ್ಬೋದು, ಯಾವುದೇ ಬದಲಾವಣೆ ಆಗಿರ್ಬೋದು, ಅಗತ್ಯ ದಾಖಲಾತಿಗಳು ಸರಿ ಇರಬೇಕು.
ಹೌದು ಹೌದು, ಅಗತ್ಯ
ಅಗತ್ಯ ದಾಖಲಾತಿಗಳು ಸರಿ ಇದ್ದಂಥ ಸಂದರ್ಭದಲ್ಲಿ ಗ್ರಾಮವನ್ನಾಗಿರ್ಬೋದು, ಕರ್ನಾಟಕವನ್ನಾಗಿರ್ಬೋದು, ಇಲ್ಲಿ ಆ ತಿದ್ದುಪಡಿಗೆ ಅವಕಾಶ
ಅವಕಾಶ ಇದೆ, ಅಲ್ಲಿ ಮಾಡ್ಕೋಬೋದು. ಅಂದ್ರೆ ಏನಾಗುತ್ತೆ, ಅವರು ದಾಖಲಾತಿಗಳು ಸರಿ ತಂದಿರಲ್ಲ. ಈಗ ನೆನ್ನೆ ನಾವು ಈಗ ಲಾಸ್ಟ್ ಮಂತ್ ಫೆಬ್ರವರಿ ಹದಿನೈದನೇ ತಾರೀಕಿಂದ ಪೂರ್ತಿ ಸೇರಿಸಿದ್ವಿ. ಅಲ್ಲಿ ಏನಾಗುತ್ತೆ, ಕ್ಯೂನಲ್ಲಿ ನಿಂತ್ಕೊಂಡಿರ್ತಾರೆ, ಬರ್ತಾರೆ. ಬಂದಾಗ mobile number O T P ಕೊಡಿ ಅಂದಾಗ ಆಗ ಫೋನ್ ಒ ಟಿ ಪಿ ಇಲ್ಲ ಮೊಬೈಲ್ ಅಂತಾರೆ, ಇಲ್ಲ ಮನೇಲಿದೆ ಅಂತಾರೆ. ಆ ಥರ ಆದಾಗ ನಮಗೂ ಕಷ್ಟ ಆಗುತ್ತೆ. ಈಗ ಸುಮ್ಮನೆ ಅಷ್ಟು ಅವರು ಬಂದು ನಮ್ಮ ಟೈಮು ಎಷ್ಟು, ಅವ್ರ ಟೈಮು ಎಷ್ಟು. ಹಾಗಾಗಿ ಅವರು ಅಗತ್ಯ ದಾಖಲಾತಿಗಳನ್ನ ಕರೆಕ್ಟಾಗಿ ಜೋಡಿಸಿಟ್ಕೋಬೇಕು. ಅದು ತಂದರೆ ಬೇಗ ಕೆಲಸ ಮುಗಿಯುತ್ತೆ. ಐದರಿಂದ ಹತ್ತು ನಿಮಿಷದಲ್ಲಿ ನಾವು ಅವ್ರಿಗೆ ತಿದ್ದುಪಡಿ ಮಾಡಿ ಕಳಿಸ್ಬೋದು. ಎಲ್ಲ ಹೆಸರು ಸೇರ್ಸೋದಿರ್ಬೋದು, ಅವರು ಬರಬೇಕಾಗುತ್ತೆ. ಐದು ಆರು ವರ್ಷ ಮೇಲ್ಪಟ್ಟವರು ಸಹ ಬಯೋಮಂತ್ರ ಕೊಡಲಿಕ್ಕೆ ಅಥವಾ ಬಯೋಮೆಟ್ರಿಕ್ ಕೊಡಲಿಕ್ಕೆ ಅವರು ಜೊತೆಲಿ ಬರಬೇಕಾಗುತ್ತೆ. ಮತ್ತು ಪಡಿತರ ಚೀಟಿಲಿರೋ ಒಬ್ಬರು ಯಾರಾದರೂ ಒಬ್ಬರು ಅವರು ಬರಬೇಕು. ಈಗ ಹೆಸರು ಸೇರಿಸ್ಬೇಕು ಅಂದರೆ ಪಡಿತರ ಚೀಟಿಲಿ ಒಬ್ಬರು ಬರಬೇಕು, ಮತ್ತು ಯಾರು ಸೇರಿಸ್ತಾರಲ್ಲ ಅವರು ಬರಬೇಕು, ಇಬ್ಬರು ಬರಬೇಕು. ಈಗ ಇವರು ಸೇರಿಸ್ಕೊಳ್ಳೋರು ಮಾತ್ರ ಬಂದು ಪಡಿತರ ಚೀಟಿಲಿ ಇರೋ ಬರಲಿ ಅಂದ್ರೆ ಆಗಲ್ಲ, ಇಬ್ಬರು ಸಮೇತ ಬರಬೇಕು. ಯಾಕಂದರೆ ಇಬ್ಬರು ಪ್ರತಿಯೊಂದು ಆನ್ಲೈನ್ ವ್ಯವಸ್ಥೆ ಆಗಿದೆ. ನಮ್ಮಲ್ಲಿ ಕೈ ಬರವಣಿಗೆ ಏನೂ ಇಲ್ಲ.
ಹೌದು,
ಹೊಸ ಅರ್ಜಿಗಿರ್ಬೋದು, ಕಾರ್ಡ್ ಪ್ರಿಂಟ್ ತಗೊಳ್ಳೋದಿರ್ಬೋದು, ಅಲಾಟ್ಮೆಂಟ್ ಜನ್ರೇಟ್ ಆಗಿರ್ಬೋದು, ಅವ್ರು ಎಷ್ಟು ಅಕ್ಕಿ ಬರುತ್ತೆ, ಎಷ್ಟು ಅಲಾಟ್ಮೆಂಟ್ ಇದೆ, ಪ್ರತಿಯೊಂದು ಕೈ ಬೆರಳು ಇರೋ ಮೊಬೈಲಲ್ಲೇ ಅವ್ರು ನೋಡ್ಕೋಬೋದು.
ನಿಜ.
ಈಗ ಮೊದ್ಲಂಗೆ ಆಫೀಸಿಗೆ ಬಂದು ಕೇಳಬೇಕು ಅನ್ನಿಲ್ಲ. ಇವತ್ತು ಎಲ್ಲರ ಹತ್ರನೂ ಆ್ಯಂಡ್ರಾಯ್ಡ್ ಮೊಬೈಲ್ ಇದೆ. ಎಲ್ಲೋ ಟೆನ್ ಪರ್ಸೆಂಟು ಕೀಪ್ಯಾಡ್ ಇಟ್ಕೊಂಡಿರ್ಬೋದು. ಪ್ರತಿಯೊಬ್ಬರು ಆ್ಯಂಡ್ರಾಯ್ಡ್ ಮೊಬೈಲಿಂದ ಆಹಾರ dot Karnataka dot G O ಇನ್ಗೆ ಹೋದರೆ ಪ್ರತಿಯೊಂದು ಮಾಹಿತಿ ಅವ್ರಿಗೆ, ಅವ್ರ ಕಾರ್ಡಲ್ಲಿ ಎಷ್ಟು ಜನ ಇದ್ದಾರೆ, ಎಷ್ಟು ಜನಕ್ಕೆ ಕೆ ವೈ ಸಿ ಆಗಿದೆ, ಎಷ್ಟು ಅಲಾಟ್ಮೆಂಟ್ ಬಂದಿದೆ, ಅವ್ರ ನ್ಯಾಯಬೆಲೆ ಅಂಗಡಿಲಿ ಎಷ್ಟು ಕಾರ್ಡ್ ಇದೆ, ಪ್ರತಿಯೊಂದು ಸಹ ಪಾರದರ್ಶಕವಾಗಿ ನೋಡ್ಬೋದು.
ಸರ್, ಈಗ ಪ್ರತಿ ತಿಂಗಳು ನಾವು ಪಡಿತರವನ್ನು ಪಡ್ಕೋಬೇಕು ಅಂತಂದಾಗ ಆ ಸಂದರ್ಭದಲ್ಲಿ ಆ ಪಡಿತರ ಕಾರ್ಡಲ್ಲಿರುವಂಥ ವ್ಯಕ್ತಿ ಯಾರಾದರೂ ಹೋಗಿ ಬಯೋಮೆಟ್ರಿಕ್ ಕೊಡೋ ಮುಖಾಂತರ ಇಲ್ಲಾಂದರೆ ಒ ಟಿ ಪಿ ತಗೊಳ್ಳೋ ಮುಖಾಂತರ ಆ ಪಡಿತರವನ್ನು ಪಡ್ಕೋಬೋದು ಸರ್. ಒಂದೊಂದು ಸಂದರ್ಭದಲ್ಲಿ ಎರಡೂ ಕೂಡ ಬರೋದಿಲ್ಲ. ಆ ಸಂದರ್ಭದಲ್ಲಿ ಆ ಪಡಿತರ ಕಾರ್ಡ್ನ ಸದಸ್ಯರು ಏನು ಮಾಡಬೇಕಾಗುತ್ತೆ ಸರ್?
ಈಗ ಏನಾಗಿದೆ, ಶೇಕಡ ನೂರರಷ್ಟು ನಮ್ಮಲ್ಲಿ ಆನ್ಲೈನೇ ಆಗಿರೋದ್ರಿಂದ ಎಲ್ಲ ಬಯೋ ದೃಢೀಕರಣ ಮೂಲಕನೇ ತಗೋಬೇಕು. ಒಂದು ಕಾಲ ಕಾಲಕ್ಕೆ ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡ್ಕೋಬೇಕು. ಒಂದು ಐದು ವರ್ಷಕ್ಕೊಂದ್ಸಲಿ ಅವರು ಆಧಾರ್ ಕಾರ್ಡು ರಿನ್ಯೂವಲ್ ಮಾಡ್ಕೋಬೇಕು. ಏನಾಗುತ್ತೆ, ಸಾಮಾನ್ಯವಾಗಿ ರೈತರು ಹೊಲದಲ್ಲಿ ಕೆಲಸ ಮಾಡೋದ್ರಿಂದ ಕೈಯೆಲ್ಲ ಸ್ವಲ್ಪ ಸವದೋದಂಗೆ ಆಗಿರುತ್ತೆಲ್ಲ, ಇದಾಗಿರುತ್ತೆ. ಹಾಗಾಗಿ ಹತ್ತು ವರ್ಷ, ಐದು ವರ್ಷ, ಹದಿನೈದು ವರ್ಷ ಆದರೂ ಆಧಾರ್ ಕಾರ್ಡ್ನ ಅಪ್ಡೇಟೇ ಮಾಡ್ಕೊಂಡಿರಲ್ಲ. ಅದಕ್ಕೆ ಈಗ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡ್ಕೊಳ್ಳಿಕ್ಕೆ ತಾಲೂಕು ಕಚೇರಿಲಿ ಮಾಡಿಕೊಡ್ತಾರೆ, ಕೋಟೆಯಲ್ಲಿ B S N L office ಹತ್ರ ಮಾಡಿಕೊಡ್ತಾರೆ. ಕಾಲ ಕಾಲಕ್ಕೆ ಅಪ್ಡೇಟ್ ಮಾಡ್ಕೋತಾ ಇದ್ದರೆ ಬಯೋಮಂತ್ರ ಬರುತ್ತೆ. ಎರಡನೇದಾಗಿ phone number O T P ಯಾಕೆ ನಿಲ್ಲಿಸಿದ್ದಾರೆ ಅಂದರೆ, ಒ ಟಿ ಪಿ ಇಲ್ಲಿವರೆಗೆ ಇತ್ತು, ಇತ್ತೀಚೆಗೆ ಒ ಟಿ ಪಿ ಸಹ ನಿಲ್ಲಿಸಿದ್ದಾರೆ.
ಹೌದು.
ಯಾಕೆಂದರೆ ಅದು ಒ ಟಿ ಪಿ ಮಿಸ್ಯೂಸ್ ಆಗ್ತಿದೆ ಅಂತ. ಈಗ ಎಲ್ಲೋ ಕೂತ್ಕೊಂಡು ಬೆಂಗಳೂರು ಕೂತ್ಕೊಂಡು ಫೋನ್ ಮಾಡಿಬಿಟ್ಟು ಒ ಟಿ ಪಿ ಕೊಡೋದು, ಈಗ ಅದು ಅನುಕೂಲ ಆಗಲಿ ಅಂತ ಮಾಡಿರ್ತಾರೆ. ಏನು ವಯಸ್ಸಾದವರು, ಅಂಗವಿಕಲರು, ಬೆಡ್ ರಿಟರ್ನ್ ಆಗಿರ್ತಲ್ಲ, ಇಂಥವ್ರಿಗೆ one or two percent O T P ತಗೊಳ್ಳಿ ಅಂತೇಳಿ ಆ ಯೋಜನೆನ ಕೊಟ್ಟಿದ್ದರು. ಅದು ಸಮೇತ ದುರುಪಯೋಗ ಮಾಡಿಸ್ಕೊಳ್ಳೋರು ಜಾಸ್ತಿ ಆದರು. ಎಲ್ಲೋ ಮೈಸೂರಲ್ಲಿ ಇರ್ತಾರೆ, ಫೋನ್ ಮಾಡಿಬಿಟ್ಟು ಒ ಟಿ ಪಿ ತಗೊಳ್ಳಿ, ಒ ಟಿ ಪಿ ಇದೆಯಲ್ಲ ಯಾಕೆ ತೊಗೊಳಕ್ಕಿಲ್ಲ ಅನ್ನೋದು. ಈ ಥರ ಆದಾಗ ಸರ್ಕಾರ ಗಮನಕ್ಕೆ ಬಂದು ಅದನ್ನು ಕಂಪ್ಲೀಟ್ ಸ್ಟಾಪ್ ಮಾಡಿದ್ದಾರೆ. ಹಾಗಾಗಿ ಅವರು ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡ್ಕೋಬೇಕು. ಅದು ಏನಾಗುತ್ತೆ ನೆಕ್ಸ್ಟು ಐರಿಸ್ ಅಂತ ಇದೆ, ಅಂದರೆ ಕಣ್ಣ ಸ್ಕ್ಯಾನ್ ಮಾಡಿ, ಬಯೋಮಂತ್ರ ಬರ್ದಿದ್ದಾಗ ಕಣ್ಣ ಸ್ಕ್ಯಾನ್ ಮಾಡಿ ಕಣ್ಣಿನ ಮೂಲಕ ಅದನ್ನು ಮಾಡ್ತೀವಿ, ಐಡೆಂಟಿಫೈ ಮಾಡಿ ಇಶ್ಯೂ ಮಾಡ್ತೀವಿ. ಅದನ್ನು ತಾಲೂಕು ಕಚೇರಿಯಲ್ಲಿ ಸದ್ಯಕ್ಕೆ ನಮ್ಮ ಹತ್ರ ಇದೆ. ನಾವು ಅಲ್ಲಿ ಯಾರು ಬರಲ್ಲ ಅಂತಲ್ಲ ಅಂತ ಅದನ್ನ ಕಣ್ಣು ಸ್ಕ್ಯಾನ್ ಮಾಡಿ ಕೊಡ್ತಾ ಇದ್ದೀವಿ. ಎಲ್ಲ ಅಂಗಡಿಗಳಿಗೂ ತಗೊಳ್ಳಿಕ್ಕೂ ಹೇಳಿದ್ದೀವಿ ಆ ಥರದ್ದು. ಸದ್ಯದಲ್ಲೆಲ್ಲ ಖರೀದಿ ಮಾಡ್ತಾರೆ.
ಸರ್, ಆಗಿದೆ ಪ್ರಸ್ತುತ ದಿನಗಳಲ್ಲಿ ಇಲಾಖೆಯ ವತಿಯಿಂದ ಯಾವ ಚಟುವಟಿಕೆಗಳು ನಡೀತಾ ಇದೆ ಸರ್ ಈ ಪಡಿತರ ಕಾರ್ಡ್ಗಳಿಗೆ ಸಂಬಂಧಿಸಿದಂತೆ?
ಪ್ರಸ್ತುತ ಇಲಾಖೆಯಲ್ಲಿ ಪಡಿತರ ಚೀಟಿ ತಿದ್ದುಪಡಿ ನಡೀತಾ ಇದೆ. ಈಗ ಈ ತಿಂಗಳು ಮಾರ್ಚ್ ತಿಂಗಳಲ್ಲಿ ಒಂದು ಮೂರು ಎರಡು ಸಾವಿರದ ಇಪ್ಪತ್ತೈದರಿಂದ ಮೂವತ್ತು ಮೂರು ಎರಡು ಸಾವಿರದ ಇಪ್ಪತ್ತ ಐದರವರೆಗೂ ತಿದ್ದುಪಡಿ ಚಾಲನೆ ಮಾಡಿದ್ದಾರೆ. ಈ ಸಮಯದಲ್ಲಿ ನೀವು ಈಗ ನಾನು ಆವಾಗಲೇ ಹೇಳಿದಂಥ ದಾಖಲಾತಿಗಳನ್ನ ಜೋಡಿಸ್ಕೊಳ್ಳಿ. ಇನ್ಕಮ್ ಸರ್ಟಿಫಿಕೇಟ್ ಇರ್ಬೋದು, ಇಲ್ಲ ಆಧಾರ್ ಕಾರ್ಡ್ ಇರ್ಬೋದು, ಪ್ರತಿ ಒಬ್ಬ ಜನನ ಪ್ರಮಾಣ ಪತ್ರ ಇರ್ಬೋದು, ಈ ಥರ ಎಲ್ಲ ದಾಖಲಾತಿಗಳನ್ನ ಜೋಡಿಸ್ಕೊಂಡು ನೀವು ಗ್ರಾಮವನ್ನು ಇರ್ಬೋದು, ಅಥವಾ ನಾವು ಹದಿನೈದು ಹದಿನೈದು ತಾರೀಕು ಮೇಲೆ ನಮ್ಮ ಕಚೇರಿಗೆ ಬಂದರೆ ನಾವು ಅದನ್ನ ತಿದ್ದುಪಡಿ ಮಾಡಿಕೊಡ್ತೀವಿ. ಇಲ್ಲ ವರ್ಗಾವಣೆ ಇರ್ಬೋದು. ವರ್ಗಾವಣೆ ಮೀನ್ಸ್ ಅಂದರೆ ಈಗ ಅವರು ಎಲ್ಲೋ ಬೆಂಗಳೂರಲ್ಲಿ ಹೋಗಿ ಕೆಲಸ ಮಾಡ್ತಿದ್ರಿ, ಈಗ ಅಲ್ಲಿ ಕ್ಲೋಸ್ ಮಾಡಿ ಅಂದರೆ ಈಗ ಹಳ್ಳಿಗೆ ವಾಪಸ್ ಬಂದುಬಿಡ್ತೀರಾ. ಸೊ ಇಲ್ಲಿ ಬಂದಾಗ ನೀವೇನು ಆಗುತ್ತೆ, ಮುಖ್ಯವಾಗಿ ಆಧಾರ್ ಕಾರ್ಡ್ನ ನೀವು ಬೆಂಗಳೂರಿಂದ ಈಗ Saragur ಅಂದ್ಕೊಳ್ಳಿ, Saragur ಅಡ್ರೆಸ್ಗೆ ಚೇಂಜ್ ಮಾಡಿಸ್ಕೊಂಡಿರ್ಬೇಕು ಮೊದಲು. ನೀವು ಆಧಾರ್ ಕಾರ್ಡ್ ಚೇಂಜ್ ಮಾಡಿಸ್ಕೊಂಡಿದ್ರೆ ಅಷ್ಟೇ ನೀವು ವರ್ಗಾವಣೆ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ. ಏನಂದರೆ ಈಗ ಅಲ್ಲಿ ಕಾರ್ಡ್ ಕ್ಯಾನ್ಸಲ್ ಮಾಡಿ ಇಲ್ಲಿ ಏನು ಹೊಸ ಅರ್ಜಿ ಹಾಕೋ ಅವಶ್ಯಕತೆ ಇಲ್ಲ. ನೀವು ಅಲ್ಲಿನೂ ಸಹ ಅದೇ ಕಾರ್ಡನ್ನ ಇಲ್ಲಿಗೆ ವರ್ಗಾವಣೆ ಮಾಡಿಸ್ಕೋಬೋದು. ಅದು ಈಗ ತಿದ್ದುಪಡಿ ವ್ಯಾಪ್ತಿಯಲ್ಲಿ ಬರೋದ್ರಿಂದ ಈ ಸದುಪಯೋಗ ಪಡಿಸ್ಕೋಬೋದು. ಅದು ಬಿಟ್ಟರೆ ವಿಳಾಸ ತಿದ್ದುಪಡಿ ಇರ್ಬೋದು. ಮುಖ್ಯವಾಗಿ ಮರಣ ಹೊಂದಿದ್ದವ್ರನ್ನ ಕಾರ್ಡಲ್ಲಿ ಹೆಸರು ಡಿಲೀಟ್ ಮಾಡಿಸ್ಬೇಕಾಗುತ್ತೆ. ಏನಾಗುತ್ತೆ, ನೀವು ಪಡಿತರ ಚೀಟಿಲಿ ಮರಣ ಹೊಂದಿದ್ರು ಸಮೇತ ತೆಗ್ಸೋಕ್ಕೆ ಹೋಗಲ್ಲ, ಅದನ್ನು ತೆಗಿಸ್ಬೇಕು. ಮದುವೆ ಆದ ತಕ್ಷಣ ನೀವು ಅವರು ಅಲ್ಲಿ ಕಾರ್ಡಿಗೆ ಸೇರಿಸ್ಕೋಬೇಕಾದ್ರೆ ಇಲ್ಲಿ ನೀವು ಡಿಲೀಟ್ ಮಾಡಿಸ್ಬಿಡ್ಬೇಕು. ಈ ಥರ ತಿದ್ದುಪಡಿ ಎಲ್ಲ ಈಗ ನಡೀತಾ ಇದೆ. ಹೊಸ ಕಾರ್ಡ್ ಪ್ರಸ್ತುತ ನಾವು ಕೊಡ್ತಾ ಇಲ್ಲ, ಹಾಗಾಗಿ ತಿದ್ದುಪಡಿ ಒಂದು ಇದೆ, ಅದನ್ನು ಮಾಡಿಸ್ಕೋಬೋದು ಈಗ.
ಸರ್, ಈಗ ತಾವು ಆವಾಗಲೇ ಹೇಳಿದ್ರಿ ಕಾರ್ಯಕ್ರಮದ ಆರಂಭದಲ್ಲೇ P V T G ration ಅಂತ ವಿಶೇಷವಾಗಿ ಗಿರಿಜನರಿಗೆ ಕೊಡ್ಲಾಗ್ತಿದೆ ಅಂತ sir.
P V T G ಈಗ ಕಳೆದ ಒಂದು ತಿಂಗಳಿಂದ ನಾವು ಪಿ ವಿ ಟಿ ಜಿ ಯೋಜನೆಯಡಿ ಬರೀ ಜೇನು ಕುರುಬ ಕುಟುಂಬಗಳಿಗೆ, ಬೇರೆ ಇಲ್ಲ, ಓನ್ಲಿ ಜೇನು ಕುರುಬ ಕುಟುಂಬಗಳಿಗೆ H D Kote ತಾಲೂಕಿನಲ್ಲಿ ನೂರ ಏಳು ಪಡಿತರ ಚೀಟಿಗಳನ್ನ ನಾವು ವಿತರಣೆ ಮಾಡಿದ್ದೀವಿ. ಅವರ ಮನೆ ಮನೆಗೆ ಹೋಗಿ, ಅವರು ಇರೋ ಕ್ಯಾಂಪ್ಗೆ ಹೋಗಿ, ಅವರ ಅಗತ್ಯ ದಾಖಲಾತಿಗಳು ಯಾರ್ಯಾರ ಹತ್ರ ಇದೆ ಅಂತಹ ನೂರ ಏಳು ಕುಟುಂಬಗಳು ಓನ್ಲಿ ಜೇನು ಕುರುಬ, ಬೇರೆ ಅದರ್ಸ್ ಯಾವುದಕ್ಕೂ ಕೊಟ್ಟಿಲ್ಲ. ನೂರ ಏಳು ಕಾರ್ಡ್ಗಳನ್ನ ನಾವು ಪಡಿತರ ಚೀಟಿಗಳನ್ನ ವಿತರಣೆ ಮಾಡಿದ್ದೀವಿ ಕಳೆದ ಮಾಹೆಯಲ್ಲಿ. ಅಲ್ಲಿ ಸಾಕಷ್ಟು ಅವ್ರ ಹತ್ರ ದಾಖಲಾತಿಗಳು ಇಲ್ಲ.
ಹೌದು.
ಏಳು ನೂರ ಏಳು ಕಾರ್ಡ್ ಕೊಡಲಿಕ್ಕೆ ನಮಗೆ ಎಷ್ಟು ಕಷ್ಟ ಆಯಿತು ಅಂದರೆ ಅವ್ರನ್ನ ಹುಡ್ಕೋದೇ ಒಂದು ದೊಡ್ಡ ಕಷ್ಟ ಆಗೋಯ್ತು. ಯಾಕಂದರೆ ದಾಖಲಾತಿಗಳು ತಂದು ನಾವೇ ಹೋಗಿ ನಮ್ಮ ನ್ಯಾಯಬೆಲೆ ಅಂಗಡಿ ಮೂಲಕ ಹೋಗಿ ಕಲೆಕ್ಟ್ ಮಾಡಿಕೊಂಡು ಇಟ್ಕೊಂಡಿದ್ವಿ. ಇಟ್ಕೊಂಡು ಅರ್ಜಿ ಹಾಕೋ ಟೈಮ್ಗೆ ಫೋನ್ ಮಾಡಿದ್ರೆ ಅವ್ರ ಫೋನ್ ಇಲ್ಲ, ಸ್ವಿಚ್ ಆಫು, ಇದೆಲ್ಲ ಕೊಡೋಕೆ ಕೊಟ್ಟು ಕೆಲಸ ಹೊಟ್ಟೋಗಿದ್ದಾರೆ. ನಮಗೆ ಅದನ್ನು ಟಾರ್ಗೆಟ್ ಕೊಟ್ಟಿದ್ರು, ಮುಗಿಸ್ಲೇಬೇಕು, ನೀವು ನೂರ ಏಳು ಏನು ಕೊಟ್ಟಿದ್ದೀರಾ ಆ ನೂರ ಏಳು ಮುಗಿಸ್ಲೇಬೇಕು ಅಂತ. ನಾವು ಮನೆ ಮನೆ ಹುಡುಕಿದ್ದೀವಿ, ವಿರಾಜಪೇಟೆ ಹೋಗಿದ್ದೀವಿ, ಮತ್ತು ಅವ್ರು ಕೆಲಸ ಮಾಡೋದಾಗ ಹುಡುಕಿ ಅಲ್ಲೇ ಹೋಗಿ ಅರ್ಜಿ ಹಾಕಿ ಪಡಿತರ ಚೀಟಿಗಳನ್ನ ವಿತರಣೆ ಮಾಡಿದ್ದೀವಿ.
ಸರ್, ಹಾಗಿದ್ರೆ ಪ್ರಸ್ತುತವಾಗಿ ಈ ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಪ್ರತಿ ಕಾರಣ ಪ್ರತಿ ವ್ಯಕ್ತಿಗೆ ಐದು ಕೆ ಜಿ ಅಕ್ಕಿ ಮತ್ತೆ ಹಣವನ್ನ ನೀಡಲಾಗ್ತಾ ಇತ್ತು ಸರ್.
ಹೌದು ಹೌದು.
ಇದು ಈ ಮಾರ್ಚ್ ತಿಂಗಳಿಂದ ಅದು ಬದಲಾವಣೆಗೊಂಡು ಪ್ರತಿ ಕಾರಣ ಪ್ರತಿ ವ್ಯಕ್ತಿಗೆ ತಲಾ ಹತ್ತು ಕೆ ಜಿಯನ್ನ ನೀಡಲಿಕ್ಕೆ ಸರ್ಕಾರ ನಿಗದಿ ಮಾಡಿದೆ ಸರ್.
ಹೌದು. ಹೌದು. ಹೌದು, ಹೌದು, ಹೌದು.
ಇದ್ರ ಕುರಿತು ಮಾಹಿತಿಯನ್ನು ಹಂಚ್ಕೊಳ್ಳಿ.
ಈಗ ಏನಾಗಿದೆ, ನೀವು ಲಾಸ್ಟ್ ಮಂತ್ನವರೆಗೂ ಪ್ರತಿ ಐದು ಕೆ ಜಿ ಅಕ್ಕಿ ಕೊಡ್ತಿದ್ವಿ, ಮತ್ತು ಪ್ರತಿ ಸದರಿಗೆ ಮೂವತ್ತ್ನಾಲ್ಕು ರೂಪಾಯಿ ಥರ ನೂರ ಎಪ್ಪತ್ತು ರೂಪಾಯಿ ಡಿ ಬಿ ಟಿ ಮೂಲಕ ಅವರ ಖಾತೆಗೆ ಜಮಾ ಆಗ್ತಿತ್ತು. ಈಗ ಮೊನ್ನೆ ಸರ್ಕಾರ ಆದೇಶ ಮಾಡಿದೆ, ಫೆಬ್ರವರಿ ಮಾಹೆಯಿಂದ ಅನ್ವಯ ಆಗುವಂತೆ ಐದು ಕೆ ಜಿ ಅಕ್ಕಿ ಮತ್ತು ಐದು ಕೆ ಜಿ ಹಣದ ಬದಲಾಗಿ ಅಕ್ಕಿನೇ ಕೊಡ್ತೀವಿ ಅಂತ. ಅದೀಗ ಮಾರ್ಚ್ ತಿಂಗಳಿಂದ ಜಾರಿ ಆಗ್ತಾ ಇದೆ. ಮತ್ತು ಮಾರ್ಚ್ ತಿಂಗಳಲ್ಲಿ ಏನಾಗಿದೆ ಅಂದರೆ, ಫೆಬ್ರವರಿ ತಿಂಗಳದ್ದು ಐದು ಕೆ ಜಿ ಬಾಕಿ ಇತ್ತಲ್ಲ, ಅದು ಸೇರಿ ಪ್ರತಿ ಫಲಾನುಭವಿಗೆ ಹದಿನೈದು ಕೆ ಜಿ ಬರುತ್ತೆ. ಈ ಮಾರ್ಚ್ ತಿಂಗಳಲ್ಲಿ ಮಾತ್ರ ಪ್ರತಿ ಫಲಾನುಭವಿಗೆ ಹದಿನೈದು ಕೆ ಜಿ ಅಕ್ಕಿ ಕೊಡ್ತಾರೆ. ಮತ್ತು ಏಪ್ರಿಲಿಂದ ಹತ್ತು ಕೆ ಜಿ ಆಗುತ್ತೆ. ಈಗ ಹದಿನೈದು ಕೆ ಜಿ ಫೆಬ್ರವರಿದು ಸೇರಿಸಿ ಹದಿನೈದು ಕೆ ಜಿ ಕೊಡ್ತಾರೆ. ಅದನ್ನು ಒಳ್ಳೆ ರೀತಿಲಿ ಸದುಪಯೋಗ ಮಾಡ್ಕೋಬೇಕು. ಸರ್ಕಾರ ಆದೇಶ ಮಾಡಿದೆ, ಅದು ಜಾರಿಗೆ ಬರ್ತಾ ಇದೆ. ಇನ್ನು ತಂತ್ರಾಂಶದಲ್ಲೆಲ್ಲ ಬದಲಾವಣೆ ಮಾಡ್ತಿದ್ದಾರೆ. ಇನ್ನು ಟೂ ತ್ರೀ ಡೇಸಲ್ಲಿ ಅದು ಎಲ್ಲ ಹಂಚಿಕೆ ಕೂತ್ಕೊಂಡು ಎತ್ತುವಳಿ ಪ್ರಾರಂಭ ಆಗುತ್ತೆ.
ಸಾಕಷ್ಟು ವಿಚಾರಗಳನ್ನು ಆಹಾರ ಇಲಾಖೆಯ ಕುರಿತು, ಅಲ್ಲಿ ಸಿಗದಂಥ ಸೇವಾ ಸೌಲಭ್ಯಗಳ ಕುರಿತು ಮಾಹಿತಿನ ಹಂಚ್ಕೊಳ್ತಾ ಬಂದ್ರೆ ಸರ್, ಈಗ ಕಾರ್ಯಕ್ರಮದ ಕೊನೆಯ ಹಂತಕ್ಕೆ ಬರ್ತಾ ಇದ್ದೀವಿ. ಕೊನೆಯದಾಗಿ ತಮ್ಮ ಮಾತುಗಳನ್ನು ಕೇಳ್ತಾ ಇರುವಂಥ ನಮ್ಮ ತಾಲೂಕಿನ ಜನತೆಗಾಗಿರ್ಬೋದು, ನಮ್ಮ Janadhwani ಕೇಳುಗರಿಗಾಗಿರ್ಬೋದು ಸರ್, ಆಹಾರ ಇಲಾಖೆಯ ಕುರಿತು ಸಮುದಾಯಕ್ಕೆ ಏನು ಸಂದೇಶ ಕೊಡೋಕೆ ಇಷ್ಟಪಡ್ತೀರಾ?
ಅನ್ನಭಾಗ್ಯ ಯೋಜನೆ ಸರ್ಕಾರದ ಮಹತ್ವಾಕಾಂಕ್ಷೆ ಯೋಜನೆಯಾಗಿದೆ. ಇಲ್ಲಿ ಉಚಿತವಾಗಿ ಒದಗಿಸುವ ಅಕ್ಕಿಯನ್ನು ಹಣದ ಆಸೆಗಿರ್ಬೋದು, ಇಲ್ಲ ಪಾತ್ರೆ ತಗೊಳ್ಳಿಕ್ಕೆ, ಬಟ್ಟೆ ತಗೊಳ್ಳಿಕ್ಕೆ, ಇನ್ಯಾವುದೇ ಉದ್ದೇಶಕ್ಕಿರ್ಬೋದು, ಕಾಳಸಂತೆಯಲ್ಲಿ ಮಾರಾಟ ಮಾಡುವುದು ಅಪರಾಧ. ಇದಕ್ಕೆ ಸಂಬಂಧಪಟ್ಟಂತೆ ನೀವು ಕಾಳಸಂತೆಯಲ್ಲಿ ಮಾರಾಟ ಮಾಡೋದ್ರಿಂದ ಕನಿಷ್ಠ ನಿಮ್ಮ bpl ಕಾರ್ಡ್ನ ಆರು ತಿಂಗಳವರೆಗೆ ಅಮಾನತು ಮಾಡೋ ಅವಕಾಶ ಇದೆ. ಇದು ಇಲಾಖೆ ಗಮನಕ್ಕೆ ಬಂದು ನೀವು ಕಾಳಸಂತೆಯಲ್ಲಿ ಮಾರಾಟ ಮಾಡೋದು ಇಲಾಖೆ ಗಮನಕ್ಕೆ ಬಂದರೆ ಕನಿಷ್ಠ ಪಕ್ಷ ಆರು ತಿಂಗಳು ನಿಮ್ಮ ಪಡಿತರ ಚೀಟಿಯನ್ನು ಅಮಾನತು ಮಾಡ್ತೀವಿ. ಹಾಗೂ ಹೀಗೆ ಮುಂದುವರೆದರೆ ಕಾರ್ಡ್ನ ರದ್ದು ಮಾಡೋ ಅವಕಾಶವೂ ಸಹ ಸರ್ಕಾರದಲ್ಲಿ ಸುತ್ತೋಲೆ ಇದೆ. ಹಾಗಾಗಿ ಸರ್ಕಾರ ನೀಡಿರುವ ಪಡಿತರ ಇದೆ, ಅದನ್ನು ಒಳ್ಳೆಯ ರೀತಿಯಲ್ಲಿ ಸ್ವಂತ ಉಪಯೋಗ ಮಾಡ್ಕೊಳ್ಳಿ, ಅದನ್ನು ನಾವು ಕೇಳ್ಕೊತೀನಿ. ತದನಂತರ bpl ಪಡಿತರ ಚೀಟಿಗಳಿರೋದು ಬಡತನ ರೇಖೆಗಿಂತ ಕೆಳಮಟ್ಟದ ಬಡವರಿಗೆ ಅಂತ ಇರೋ ಸೌಲಭ್ಯ. ಒಂದು ವೇಳೆ ನಾವು ಈಗ ಹಿಂದೆ bpl ಕಾರ್ಡ್ ಕೊಟ್ಟಾಗ ನೀವು ಬಡವರಾಗಿದ್ರಿ, ಮುಂದೆ ನಿಮ್ಮ ಮಕ್ಕಳು ಓದ್ತಾರೆ, ಇಲ್ಲ ಕೆಲ್ಸಕ್ಕೆ ಹೋಗ್ತಾರೆ, ಸರ್ಕಾರಿ ಕೆಲಸಕ್ಕೆ ಸೇರ್ತಾರೆ. ಅಂಥ ಸಮಯದಲ್ಲಿ ಅವರು ಸರ್ಕಾರಿ ಕೆಲಸಕ್ಕೆ ಸೇರಿದಾಗಿರ್ಬೋದು, ಇಲ್ಲ ನಿಗಮ ಮಂಡಳಿ, ಸರ್ಕಾರ ಸ್ವಾಮ್ಯಕ್ಕೆ ಒಳಪಡುವಂಥ ಯಾವುದೇ ಇಲಾಖೆ ಇರ್ಬೋದು, ನೀವು ಸೇರಿದಾಗ ಅದನ್ನು ನೀವು ಸರ್ಕಾರಕ್ಕೆ ಕಾರ್ಡನ್ನ ನೀವು ಹಾಗೆ ಸರೆಂಡ್ರ್ ಮಾಡಬೇಕು.
ಹ್ಮ್ ಹ್ಮ್
ಏನಾಗುತ್ತೆ, ನೀವು ಯಾರೂ ಮಾಡಲ್ಲ.
ಹ್ಮ್
ಅದೇನು ಮಾಡ್ತಾರೆ, ಅವರ ಒಬ್ಬನ ಹೆಸರು ಮಾತ್ರ ಡಿಲೀಟ್ ಮಾಡೋಕ್ಕೆ ಓಡಾಡೋದು, ಇಲ್ಲ ಡಿಲೀಟ್ ಮಾಡಿಸೋದು, ಇಲ್ಲ ಮರೆ ಮಾಚೋದು.
ಹಾಂ ಹ್ಮ್
ಈ ಥರ ಮಾಡಿದಾಗ ಏನಾಗುತ್ತೆ, ಸರ್ಕಾರಕ್ಕೆ ನಿಜವಾಗ್ಲೂ ಬಡವರಿಗೆ ಕೊಡೋಕ್ಕೆ ಕಷ್ಟ ಆಗುತ್ತೆ. ಯಾವಾಗಲೇ ಹೇಳ್ದಂಗೆ ನೀವು ಎಪ್ಪತ್ತೈದು ಪರ್ಸೆಂಟ್ ಅಂತ ಹೇಳಿದ್ನಲ್ವ, ಅದು ಮೀರ್ಲಿಕ್ಕೆ ಕಾರಣನೂ ಇದಿರ್ಬೋದು.
ಹ್ಮ್
ಈಗ ಹಿಂದೆ ನಾವು ಪಡಿತರ ಚೀಟಿ ತಗೊಂಡಾಗ ಅವ್ರು ಬಡವರೇ, ಬಡತನಕ್ಕೆ ಕೆಳಗಿದ್ದರು.
ಹ್ಮ್ ಹ್ಮ್
ನಂತರ ದಿನಗಳಲ್ಲಿ ಹೀಗೆ ಇರಲ್ವಲ್ಲ, ಎಲ್ಲ ಮುಂದೆ ಬದಲಾವಣೆ ಆಗ್ತಾರೆ, ಕೆಲ್ಸಕ್ಕೆ ಹೋಗ್ತಾರೆ, ದೊಡ್ಡ ದೊಡ್ಡ ಕೆಲ್ಸಕ್ಕೆ ಹೋಗ್ತಾರೆ, ಸಾಫ್ಟ್ವೇರ್ಗೆ ಹೋಗ್ತಾರೆ, ಬೆಂಗಳೂರು ಆರ್ಥಿಕವಾಗಿ ಸಬಲರಾಗ್ತಾರೆ.
ಬದಲಾವಣೆ ಆರ್ಥಿಕವಾಗಿ ಸಬಲರಾಗ್ತಾರೆ. ಹ್ಮ್
ಆದರೂ ಸಮೇತ ಅವ್ರು ಏನು ಮಾಡ್ತಾರೆ, ಪಡಿತರ ಚೀಟಿಯನ್ನು ಸರ್ಕಾರಕ್ಕೆ ವಾಪಸ್ ಕೊಡೋದಿಲ್ಲ.
ಹ್ಮ್
ಈ ರೀತಿ ಮಾಡಿದಾಗ ಏನಾಗುತ್ತೆ, ನಿಜವಾದ ಬಡವರಿಗೆ ಕೊಡಲಿಕ್ಕೆ ಕಷ್ಟ ಆಗುತ್ತೆ.
ಹ್ಮ್
ಅದೊಂದು ಕೂಡಲೇ ಕೊಡಬೇಕು. ಮುಂದಿನ ಈಗ ಏನಾಗುತ್ತೆ, ಸರ್ಕಾರಿ ನೌಕರಿಲಿ ಇದ್ದಾಗ ಈಗ ಹೊಸದಾಗಿ ಜಾರಿ ಮಾಡಿದ್ದಾರೆ ಏನು, ಜ್ಯೋತಿ ಸಂಜೀವಿನಿ, ಸರ್ಕಾರಕ್ಕೆ ಜ ಸಂಜೀವಿನಿ ಜ್ಯೋತಿ ಸಂಜೀವಿನಿ.
ಹ್ಮ್ ಹ್ಮ್
ಅದರಲ್ಲಿ ಕುಟುಂಬದ ಅವಲಂಬಿತ ಸದಸ್ಯರಿಗೆ, ಅಂದರೆ ಸರ್ಕಾರಿ ನೌಕರನ ಕುಟುಂಬದ ಅವಲಂಬಿತ ಸದಸ್ಯರಿಗೆ ಎಲ್ಲ ಮೆಡಿಕಲ್ ಫ್ರೀ ಇದೆ, ಅಂದರೆ ಕ್ಯಾಶ್ಲೆಸ್ಸು, ಯಾವುದೇ ಹಣ ಕಟ್ಟೋ ಹಾಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಇಲ್ಲ ಸರ್ಕಾರಿ ನೌಕರ, ಈಗ ನಾನು ಅಂದರೆ ನನ್ನ ತಂದೆ ತಾಯಿ ಹೆಂಡತಿ ಮಕ್ಕಳು ಇಷ್ಟು ಜನಕ್ಕೆ ಕ್ಯಾಶ್ಲೆಸ್ಸು ಆರೋಗ್ಯ ವಿಮೆ ಕ್ಯಾಶ್ಲೆಸ್ ಇರೋದ್ರಿಂದ bpl ಪಡಿತರ ಚೀಟಿ ಮಡಿಕೊಳ್ಳೋ ಅವಶ್ಯಕತೆ ಇಲ್ಲ.
ಹ್ಮ್ ಹ್ಮ್ ಇಲ್ಲ.
ಮುಖ್ಯವಾಗಿ ಇವ್ರು ಮಡಿಕೊಳ್ಳೋದು ಯಾವುದು ಅಂದರೆ ಹಾಸ್ಪಿಟ್ಲಿಗೆ, ಅಯ್ಯೋ ನಮಗೆ ಅಕ್ಕಿ ಏನು ಬೇಕಾಗಿತ್ತಿಲ್ಲ, ನಮಗೆ ಹಾಸ್ಪಿಟ್ಲಿಗೆ ಬೇಕು, ಮುಖ್ಯ ಆರೋಗ್ಯ ಸೇವೆಗೆ ಬೇಕು ಅಂತ ಹೇಳ್ತಾರಲ್ವ, ಇಲ್ಲೇ ಕೊಟ್ಟಾಗ ಮತ್ತೆ ಅಲ್ಲೂ ಎರಡು ಕಡೆ ಆದಾಗ ಅದೇನಾಗುತ್ತೆ, ಈಗ ಮೊದ್ಲಂಗೆ ಆಗಲ್ಲ, ಎಲ್ಲವೂ ಆಧಾರ್ ಬೇಸ್ಟು ಚೆಕ್ ಮಾಡೋದ್ರಿಂದ ಅವರು ಇಲಾಖೆಗೆ ಅಥವಾ ಜ್ಯೋತಿ ಸಂಜೀವಿನಿ ಸ್ಕೀಮ್ಗೆ ತಂದೆ ತಾಯಿದು ಎಲ್ಲ ಆಧಾರ್ ಕಾರ್ಡ್ನ ಜೋಡಣೆ ಮಾಡೋದ್ರಿಂದ ಮುಂದಿನ ದಿನಗಳಲ್ಲಿ ಅದು ಸರ್ಕಾರ ಗಮನಕ್ಕೆ ಬಂದರೆ ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಹಾಕುವಂಥದ್ದು ಈ ಥರ ಎಲ್ಲ ಆಗುತ್ತೆ.
ಹ್ಮ್ ಆರೋಗ್ಯ ಸೇವೆ ಪಡ್ಕೊಳ್ಳೋಕೆ. ಹ್ಮ್ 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 ಹೌದು.
ಅದರಿಂದ ತಂದೆ ತಾಯಿಗಳಿರ್ಬೋದು, ಇಲ್ಲ ಮಕ್ಕಳು ಇರ್ಬೋದು, ಸರ್ಕಾರಿ ನೌಕರು ಮಕ್ಕಳು ಯಾರಿದ್ದಾರೆ ಅವರು ಸಮೇತ ನಮ್ಮ ತಂದೆ ತಾಯಿ ಹೆಸರಿತ್ತು ಅಂದರೆ ಅವರು ಅವ್ರನ್ನ ತಂದೆ ತಾಯಿನ ಮನವೊಲಿಸಿ ತಂದು ಸರ್ಕಾರಕ್ಕೆ ಅಥವಾ ನಮ್ಮ ಇಲಾಖೆಗೆ ಕಚೇರಿಗಿರ್ಬೋದು ಒಂದು ತಂದು ಅದನ್ನು ಸರೆಂಡ್ರ್ ಮಾಡೋವಂಥ ಕಾರ್ಯ ಮಾಡಬೇಕು ಅಂತ.
ಹ್ಮ್ ಹ್ಮ್ ಹ್ಮ್
ಜೊತೆಗೆ ಈಗ ಏನಾಗಿದೆ, ಪಡಿತರ ಚೀಟಿಯಲ್ಲಿ ಇ ಕೆ ವೈ ಸಿ ಅಂತ ಮಾಡ್ತಿದ್ದಾರೆ. ಇ ಕೆ ವೈ ಸಿ ಅಂದರೆ ಬಯೋ ಆಧಾರಿತ ದೃಢೀಕರಣ.
ಹ್ಮ್
ಅಂದರೆ ನಾವು ಇದ್ದೀವಿ, ಈಗ ಬ್ಯಾಂಕ್ಗಳಲ್ಲಿ ಹೆಂಗೆ ಲೈಫ್ ಸರ್ಟಿಫಿಕೇಟ್ ಕೊಡ್ತೀವಿ, ಪೆನ್ಷನ್ ತೊಗೋಬೇಕಾದ್ರೆ ಪ್ರತಿ ವರ್ಷ ಇದ್ದೀವಿ, ಇಲ್ಲ ಒಂದು ಇನ್ಕಮ್ ಇದು ತೊಗೋಬೇಕಾದ್ರೇನು ಪೆನ್ಷನ್ನು ಅಲ್ಲಿ ಹೋದಾಗ ಇದ್ದೀವಿ ಅನ್ನೋದಕ್ಕೆ ಕೊಡ್, ಅದೇ ರೀತಿ ಇ ಕೆ ವೈ ಸಿ ಪ್ರತಿ ನ್ಯಾಯಬೆಲೆ ಅಂಗಡಿಯಲ್ಲೂ ಕಳೆದ ನಾಲ್ಕು ವರ್ಷಗಳಿಂದಲೂ ಮಾಡ್ತಾಯಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಪ್ರತಿ ಅಕ್ಕಿ ಕೊಡ್ಬೇಕಾದ್ರೂ ಹಾಕ್ತೀವಿ, ಬೋರ್ಡಲ್ಲಿ ಹಾಕಿದ್ದೀವಿ, ಯಾರ್ದು ಪಟ್ಟಿ ಇದೆ, ಎಲ್ಲ ಇದೆ.
ಹ್ಮ್
ಆದರೆ ಇದುವರೆಗೂ ನಮ್ಮಲ್ಲಿ ಐದು ಸಾವಿರ ಫಲಾನುಭವಿಗಳು ಪೆಂಡಿಂಗ್ ಇದ್ದಾರೆ. ಕಾರಣ ಅಷ್ಟೇ ಇರ್ಬೋದು, ಒಂದು ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡ್ಕೊಂಡಿಲ್ಲ, ಆವಾಗಲೇ ಹೇಳ್ದಂಗೆ ಆರು ವರ್ಷದ ಮಕ್ಕಳಿದ್ದಾಗ ಅಲ್ಲ ಬಾಲ ಆಧಾರ್ ಇದ್ದಾಗ ಮಾಡಿಸಿರ್ತಾರೆ.
ಹ್ಮ್ ಹ್ಮ್
ತದನಂತರ ಅವರು ದೊಡ್ಡವರಾದಂಗೆ ಆಧಾರ್ ಕಾರ್ಡ್ ಮಾಡಿಸ್ಕೊಂಡು ಅದನ್ನ ಬಂದು ಇ ಕೆ ವೈ ಸಿ ಮಾಡಿಸಿರಲ್ಲ ಸೊಸೈಟಿಲಿ.
ಹ್ಮ್
ಎರಡನೇದು ಮರಣ ಹೊಂದಿರ್ತಾರೆ, ಅದನ್ನು ತೆಗ್ಸಿರಲ್ಲ, ಅಕ್ಕಿ ಬರ್ತಾ ಇದೆಯಲ್ಲ ಸುಮ್ಮನೆ ಯಾಕೆ ತೆಗ್ಸೋದು ಅನ್ನೋ ರೀತಿ ಸುಮ್ಮನೆ ಇರ್ತಾರೆ.
ಹ್ಮ್
ನಂತರ ಬೇರೆ ಬೇರೆ ಕಾರಣಗಳಿಂದ ಊರು ಬಿಟ್ಟು ಹೋಗಿರ್ಬೋದು, ಈ ಥರ ಬೇರೆ ಬೇರೆ ಕಾರಣಗಳಿಂದ ಎಲ್ಲ ಬೇರೆ ಕಡೆ ಕೆಲಸ ಮಾಡ್ತಾ ಇರ್ತಾರೆ.
ಹ್ಮ್
ಈ ರೀತಿ ಕೆಲಸ ಮಾಡ್ತಾ ಇರ್ಬೇಕಾದ್ರೆ ನಾವು ಇ ಕೆ ವೈ ಸಿ ಮಾಡಿಸ್ಲಿಕ್ಕೆ ಯಾರೂ ಮುಂದೆ ಬರ್ತಾಯಿಲ್ಲ.
ಹ್ಮ್
ಸೊ ಹಂಗಾಗಿ ಇಲ್ಲಾಂದರೆ ಮುಂದಿನ ದಿನಗಳಲ್ಲಿ ಏನಾಗುತ್ತೆ, ಇ ಕೆ ವೈ ಸಿ ಮಾಡಿಸಿಲ್ಲ ಅಂದರೆ ಕಾರ್ಡಲ್ಲಿರೋ ಹೆಸರುಗಳು ರದ್ದಾಗೋ ಸಾಧ್ಯತೆ ಇದೆ, ಇಲ್ಲ ಅವರಿಗೆ ಪಡಿತರ ಅಕ್ಕಿಯನ್ನು ನಿಲ್ಲಿಸೋ ಸಾಧ್ಯತೆ ಇದೆ, ಇಲ್ಲ ಕಾರ್ಡ್ ರದ್ದಾಗ್ಬೋದು.
ಹ್ಮ್
ಅದರಿಂದ ಈ ಕೂಡಲೇ ನಿಮ್ಮ ನ್ಯಾಯಬೆಲೆ ಅಂಗಡಿಗೆ ಹೋಗಿ ನೀವು ಇ ಕೆ ವೈ ಸಿನ ಮಾಡಿಸಿ.
ಹ್ಮ್
ಇಲ್ಲ ನಿಮ್ಮ ಮಕ್ಕಳು ಹೊರಗಡೆ ಇದ್ದರೆ, ಇಲ್ಲ ಹಾಸ್ಟ್ಲಲ್ಲಿದ್ದರೆ, ಇಲ್ಲ ಮರಣ ಹೊಂದಿದ್ದರೆ ನೀವು ಮರಣ ದೃಢೀಕರಣ ಪತ್ರ ತಂದು ಕಚೇರಿಗೆ ಕೊಟ್ಟರೆ ನಾವು ಅದನ್ನು ಕಾರ್ಡಿಂದ ತೆಗೆದುಕೊಡ್ತೀವಿ ಅಂತೇಳಿ ಮೂಲಕ ಎಲ್ಲರೂ ಇ ಕೆ ವೈ ಸಿನ ಕಡ್ಡಾಯವಾಗಿ ಮಾಡಿಸಿ ಅಂತ ಕೇಳ್ಕೊತಾ ಇದ್ದೀನಿ.
ಹ್ಮ್ ಹ್ಮ್
ಹಾಗೆ ಸರ್ಕಾರಿ ನೌಕರರಿಗೆ ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ಇದು ಮುಂದಿನ ದಿನಗಳಲ್ಲಿ ಸರ್ಕಾರ ಗಮನಕ್ಕೆ ಬಂದರೆ ಸರ್ಕಾರಿ ನೌಕರು ಇರ್ಬೋದು, ಸರ್ಕಾರಿ ನೌಕರರು ಇದ್ದು ಅವ್ರ ಹೆಸರಿಲ್ಲದೆ ಇರ್ಬೋದು, ಸರ್ಕಾರಿ ನೌಕರನ ಹೆಸರಿಲ್ಲದೆ ಇರ್ಬೋದು, ಅವರ ತಂದೆ ತಾಯಿ ಸಮೇತ ಇಟ್ಕೊಂಡಿದ್ರೆ ಬಿ ಪಿ ಎಲ್ ಕಾರ್ಡನ್ನ, ಆ ಒಂದು ಸುತ್ತೋಲೆನೇ ಇದೆ.
ಹ್ಮ್ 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 ಹ್ಮ್
ಒಂದು ವೇಳೆ ಯಾವುದೇ ಸರ್ಕಾರಿ ನೌಕರ, ನಿಗಮ ಮಂಡಳಿ ಇರ್ಬೋದು, ಪ್ರಾಧಿಕಾರ ಇರ್ಬೋದು, ವಿಶ್ವವಿದ್ಯಾಲಯ ಸಂಸ್ಥೆಯಲ್ಲಿ ಇರ್ಬೋದು, ಅಧಿಕಾರಿ ಅಥವಾ ನೌಕರ ಆಕೆಯ ಅವಲಂಬಿತ ಕುಟುಂಬ ಸದಸ್ಯ bpl ಪಡಿತರ ಚೀಟಿ ಹೊಂದಿದ್ದರೆ ಕೂಡಲೇ ಹಿಂತಿರುಗಿಸುವುದು, ಇಲ್ಲದಿದ್ದರೆ ಕ್ರಿಮಿನಲ್ ಮೊಕದ್ದಮೆ ಹೂಡಲಾಗುವುದು ಎಂದು ಸರ್ಕಾರವೇ ಸೂಚನೆ ಕೊಟ್ಟಿದೆ.
ಹ್ಮ್ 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 ಕೊಟ್ಟಿದೆ.
ಅದರಿಂದ ಕೂಡಲೇ ಆ ಥರ ಇನ್ನೂ ಯಾರಾದರೂ ಇದ್ದರೆ ಅದನ್ನು ಈ ಕೂಡಲೇ ಸರೆಂಡರ್ ಮಾಡಿ ಅಂತ ಈ ಮೂಲಕ ತಮ್ಮಲ್ಲಿ ಕೇಳ್ಕೊತೀನಿ.
ಭಾಳ ಸಂತೋಷ ಸರ್, ಸಾಕಷ್ಟು ವಿಚಾರಗಳನ್ನು ಹಿಂದಿನ ನಮ್ಮ ಕಾರ್ಯಕ್ರಮದಲ್ಲಿ ತಾವು ಹಂಚ್ಕೊಳ್ತಾ ಬಂದ್ರಿ. ಆರೋಗ್ಯ ಇಲಾಖೆಯ ಸೇವೆಗಳಾಗಿರ್ಬೋದು, ಆರೋಗ್ಯ ಇಲಾಖೆಯ ಪ್ರಮುಖ ಗುರಿ ಉದ್ದೇಶಗಳು, ಪ್ರಸ್ತುತ ತಾಲೂಕಿನಲ್ಲಿ ಪಡಿತರ ಫಲಾನುಭವಿಗಳ ಅಂಕಿಅಂಶ ಏನಿದೆ, ಮತ್ತು ಹೊಸ ಪಡಿತರ ಕಾರ್ಡ್ನ ಮಾಡಿಸೋ ನಿಟ್ಟಿನಲ್ಲಿ ಏನೆಲ್ಲ ಅಗತ್ಯ ದಾಖಲಾತಿಗಳನ್ನು ಕೊಡಬೇಕಾಗುತ್ತೆ, ಅದರ ಕ್ರಮಗಳು ಹೇಗಿರುತ್ತೆ, ಮತ್ತು ಪ್ರಸ್ತುತ ಆಹಾರ ಇಲಾಖೆಯಿಂದ ಜರುಗ್ತಿರುವಂಥ ಕಾರ್ಡ್ ತಿದ್ದುಪಡಿ ಆಗಿರ್ಬೋದು, ಆಹಾರ ಇಲಾಖೆಗೆ ಸಂಬಂಧಪಟ್ಟಿದ್ದಂತೆ ವಿವಿಧ ರೀತಿಯ ಸೇವಾ ಸೌಲಭ್ಯಗಳಾಗಿರ್ಬೋದು, ಮತ್ತು ಈ ಕಾರ್ಡ್ಗಳನ್ನು ಅಕ್ರಮವಾಗಿ ನಾವು ಬಳಸ್ಕೊಂಡ್ರೆ ಏನೆಲ್ಲ ಕಾನೂನು ಕ್ರಮಗಳು ನಮ್ಮ ಮೇಲೆ ಜರುಗುತ್ತೆ ಅನ್ನೋದು ಕುರಿತು ಭಾಳಷ್ಟು ವಿಚಾರಗಳನ್ನು ಇಂದಿನ ನಮ್ಮ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿ ನಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕೆ, ಸಮುದಾಯದಲ್ಲಿ ಒಂದಷ್ಟು ಅರಿವನ್ನು ಮೂಡಿಸಿದ್ದಕ್ಕೆ ತಮಗೆ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ ಸರ್.
ನಮಸ್ತೆ, ಧನ್ಯವಾದಗಳು.
ಕೇಳುಗರೆ, ಇದುವರೆಗೂ ನೀವು ಕೇಳ್ತಾ ಇದ್ರಿ ನಮ್ಮ ಸಾಮಾಜಿಕ ಸವಲತ್ತು ಕಾರ್ಯಕ್ರಮದಲ್ಲಿ ಆಹಾರ ಇಲಾಖೆಯ ಸೇವೆಗಳು ಹಾಗೂ ಪಡಿತರ ಕಾರ್ಡ್ಗಳಿಗೆ ಸಂಬಂಧಿಸಿದ ಪ್ರಸ್ತುತ ಚಟುವಟಿಕೆಗಳ ಕುರಿತು ಇಷ್ಟೊತ್ತು ಮಾಹಿತಿಯನ್ನು ನೀಡಿದಂಥವರು H D Kote ತಾಲೂಕಿನ ಆಹಾರ ಇಲಾಖೆಯ ಆಹಾರ ನಿರೀಕ್ಷಕರಾದ ಶ್ರೀಯುತ ಸಂದೀಪ್ ರವರು. ಇದಾಗಿತ್ತು ಇವತ್ತಿನ ನಮ್ಮ ಸಾಮಾಜಿಕ ಸವಲತ್ತು ಕಾರ್ಯಕ್ರಮ. ಮತ್ತೆ ಮತ್ತೊಂದು ಕಾರ್ಯಕ್ರಮದಲ್ಲಿ ಮತ್ತೊಂದು ಇಲಾಖೆಯ ಸಮಗ್ರ ಮಾಹಿತಿಯೊಂದಿಗೆ ತಮ್ಮನ್ನ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟ ಮೊದಲ ಸಮುದಾಯ ರೇಡಿಯೋ ಕೇಂದ್ರ ತೊಂಬತ್ತು ಚಿಕ್ಕಿ ಎಂಟು ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.
ಸಾಮಾಜಿಕ ಸವಲತ್ತು.
ಸರ್ಕಾರಿ ಇಲಾಖೆಗಳಲ್ಲಿರುವ ಸೇವಾ ಸೌಲಭ್ಯಗಳ ಕುರಿತ ಸರಣಿ ಕಾರ್ಯಕ್ರಮ. ಪ್ರಾಯೋಜಕರು Janadhwani ಸಮುದಾಯ ಬಾನುಲಿ ಕೇಂದ್ರ Saragur.
ತಪ್ಪದೇ ಕೇಳಿ ಪ್ರತಿ ಮಂಗಳವಾರ ಬೆಳಿಗ್ಗೆ ಹತ್ತು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಹಾಗೂ ಗುರುವಾರ ಸಂಜೆ ನಾಲ್ಕು ಗಂಟೆ ಮೂವತ್ತು ನಿಮಿಷಕ್ಕೆ.